ನಮ್ಮ ಜೊತೆಗೆ ಒಬ್ರು ವಿಶೇಷವಾದ ವ್ಯಕ್ತಿ ಇದ್ದಾರೆ. ಅವ್ರು ಆಗ್ಲೇ ನಿಮಗೂ ಗೊತ್ತಿರೋ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಟ್ರೆಂಡಿಂಗ್ನಲ್ಲಿದ್ದಾರೆ. ಪ್ರಶಾಂತ್ ಅವ್ರಿಗೆ ಕಾಲೇಜ್ ಲೈಫಲ್ಲಿ ಲವ್ ಆಗಿತ್ತ?
ಇದ್ರು ಅಂದರೆ ನಮ್ಮ ಜೊತೆ ಹುಡುಗಿರು ನಮ್ಗೆ ನೋಡಿತಾ ಇದ್ದಂಗೆ ಅಣ್ಣ ಅಂದ್ಬಿಡ್ತಾ ಇದ್ರು. 2010ರಲ್ಲಿ ನನ್ನ ಹೆಂಡತಿ ಮೇಲೆ ಲವ್ ಆಗಿತ್ತು, ಹರ್ಷಿತಾ.
ಅರೆ, ಹೇಗ್ ಸ್ಟಾರ್ಟಿಂಗ್ ನಿಮಗೆ ಪರಿಚಯ ಆಗಿದ್ದು ಸರ್ ಹರ್ಷಿತ್ ಅವರು?
ಮೇಡಮ್, ಹಿಂಗೆ ಅವ್ರ ಮನೆ ಹತ್ರ ನನ್ನ ಕ್ಲಾಸ್ಮೇಟ್ಸ್ ಇದ್ರು.
ಓಕೆ.
ಅವ್ರನ್ನ ಮೀಟ್ ಮಾಡೋಕೆ ಹೋದಾಗ ಅವ್ರ ಫ್ರೆಂಡ್ ಇವಳು.
ತುಂಬಾ ಪ್ರೀತಿಯಿಂದ ಹರ್ಷಿತ್ ಅವರು ನಿಮ್ಮನ್ನ ಏನಂತ ಕರಿತಿದ್ರು ಸರ್?
ಅದೇನಕ್ಕೋ ನನ್ನ ಗುಂಡ ಅಂತ ಇದ್ಲು.
ಅಂದ್ರೆ ನೀವು ಆಗ ಗುಂಡ್ ಗುಂಡಕ್ಕಿದ್ರಿ ಅಂತ ಗುಂಡ ಅಂತ ಇದ್ರು.
ಇಲ್ಲ ಮೇಡಮ್, ಒಂದ್ಸತಿ ಗುಂಡೋಡ್ಸ್ಬಿಟ್ಟಿದ್ದೆ, ಅದಕ್ಕೆ ಗುಂಡ ಗುಂಡ ಅಂದ್ಲು.
ತುಂಬಾ ಕೊಟ್ಟಿರೋ ಸ್ಪೆಷಲ್ ಗಿಫ್ಟ್ ನಿಮ್ಮ ಲೈಫಲ್ಲಿ
We are one.
Sir? ಅದೊಂದು ಚಿಕ್ಕ ಸಮಯ ಅಂತ ಹೇಳಿದ್ರಲ್ಲ, ಹರ್ಷಿತ್ ಅವ್ರಿಗೆ ಏನಾಯ್ತು ಸರ್ ಆ ಟೈಮಲ್ಲಿ?
ಮೇಡಮ್, ಹರ್ಷಿತಾ ಪ್ರಶಾಂತ್ ಅಂದರೆ ನಮ್ಮ ಜೀವನದ ಅಪಘಾತ.
ಬನ್ನಿ, ನಮ್ಮ ಜೊತೆಗೆ ಒಬ್ರು ವಿಶೇಷವಾದ ವ್ಯಕ್ತಿ ಇದ್ದಾರೆ. ಅವ್ರು ಆಗ್ಲೇ ನಿಮಗೂ ಗೊತ್ತಿರೋ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಟ್ರೆಂಡಿಂಗ್ನಲ್ಲಿದ್ದಾರೆ. ಅವ್ರ ಲೈಫ್ ಸ್ಟೋರಿನೂ ತಿಳ್ಕೊಂಡು ಲವ್ ಸ್ಟೋರಿನೂ ತಿಳ್ಕೊಳ್ಳೋಣ. ಬನ್ನಿ, ಅವ್ರನ್ನ ನಮ್ಮ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಸರ್, ಕಳೆದ 7 ತಿಂಗಳಿಂದ ನಾನು ನಿಮ್ಮ ಇನ್ಸ್ಟಾಗ್ರಾಮ್ನೆಲ್ಲ ಚೆಕ್ ಮಾಡ್ತಾ ಬಂದೆ. ನಿಮ್ಮ ಮನದ ಪರಿಸ್ಥಿತಿ, ನಿಮ್ಮ ಮನೆಯ ಪರಿಸ್ಥಿತಿ ತುಂಬ ಹತ್ರದಿಂದ ಬಲ್ಲೆ ಅಂತ ಹೇಳ್ಬೋದು ನಾನು. ಅದೇ ತರಹ ಇನ್ಸ್ಟಾಗ್ರಾಮ್ನಲ್ಲಿ ನಿಮ್ಮನ್ನ ತುಂಬ ಜನ ನೋಡ್ತಾ ಹೋಗ್ತಿದ್ದಾರೆ.
ಹೌದು,
ಸೊ ಅದಕ್ಕೆ ನಿಮ್ಮನ್ನ ಲೈಕ್ ಭೇಟಿ ಮಾಡಬೇಕು ಅಂತಲೂ ನೋಡ್ತಿದ್ದಾರೆ, ಮತ್ತು ಲೈಫ್ ಸ್ಟೋರಿ ತಿಳ್ಕೋಬೇಕು ಅಂತಲೂ ತುಂಬ ಜನ ನೋಡ್ತಿದ್ದಾರೆ. ಫೈನಲಿ ನೀವು ನಮ್ಮ ಜೊತೆ 1-to-1 ಇಂಟರ್ವ್ಯೂಗೆ ಸಿಕ್ಕಿದ್ದೀರಾ. Thank you so much sir.
thank you madam.
ಯಾವ ಥರ ಇದ್ರಿ ನೀವಲ್ಲಿ ಕಾಲೇಜ್ ಲೈಫಲ್ಲಿ?
ನಾನು ಕಾಲೇಜ್ ಟೈಮಲ್ಲಿ ಸ್ವಲ್ಪ ತರಲೆ ಜಾಸ್ತಿನೇ. ನಾನು ನನ್ನ PU ಮಾಡಿದ್ದು ಸೆಂಟ್ ಜೋಸೆಫ್ ಇಂಡಿಯನ್ ಕಾಲೇಜಲ್ಲಿ, ಮತ್ತು ಡಿಗ್ರಿ ಎರಡು ಕಡೆ ಮಾಡಿದೆ.
ಹ್ಞೂ ಹ್ಞೂ
ನಾನು ಡಿಗ್ರಿ ಓದಿದ್ದು ರೇವಾ ಕಾಲೇಜಲ್ಲಿ ಫಸ್ಟ್ ಇಯರು.
ಓಕೆ.
ಅಲ್ಲಿ ಇಯರ್ ಬ್ಯಾಕ್ ಆಗಿ ನಾನು ಸಿಂಧಿ ಕಾಲೇಜಿಗೆ ಬಂದು ಡಿಗ್ರಿ ಮುಗಿಸ್ಕೊಂಡೆ, BCom ಮುಗಿಸ್ದೆ. ಮತ್ತು ಅದೇ ತುಂಟ ಹತ್ರ ಇತ್ತು, ಫ್ರೆಂಡ್ಸ್ ಜಾಸ್ತಿ, ಎಲ್ಲ ಕಾಲೇಜ್ ಹತ್ರ ಹೋಗ್ತಾಯಿದ್ವಿ.
ಅಂದ್ರೆ ನಿಮ್ಮ ವೈಬ್ ಫ್ರೆಂಡ್ಸೇ ಇರ್ತಾ ಇದ್ರಾ, ಇಲ್ಲಾಂದ್ರೆ ನೀವು ಯಾವ ತರ ವೈಬಲ್ಲಿ ಇರ್ತಾ ಇದ್ರಿ?
ನಾನು ಆಲ್ವೇಸ್ ನಾವು ಬಾಯ್ಸೇ, ಲಾಸ್ಟ್ ಬೆಂಚರ್ಸ್ ಥರ.
ಅಂದ್ರೆ ಕಾಲೇಜ್ನೇ ರೂಲ್ ಮಾಡೋ ತರ ಇದ್ರ ನೀವು?
ಅಷ್ಟು ದೊಡ್ಡವರೇನಲ್ಲ, ಅಂದರೆ ಒಳ್ಳೆ ಟೀಮ್ ಇತ್ತು ನಮ್ಮ ಫ್ರೆಂಡ್ಸ್ದು, ಚೆನ್ನಾಗಿದ್ವಿ ನಾವು.
ಅಂದ್ರೆ ಓದೋದ್ರಲ್ಲೂ ಇದ್ಕೊಂಡು ಅದ್ರ ಜೊತೆಗೆ ಬಾಯ್ಸ್ ಜೊತೆನೂ ಇದ್ರ ನೀವು ಸರ್?
ಮೇಡಮ್, ಓದೋದ್ರಲ್ಲಿ ಅಂದರೆ ಆ್ಯಾವ್ರೇಜಾಗಿ ಓದ್ತಾ ಇದ್ವಿ.
ಹಾ,
ನಾನು ಸೆಕೆಂಡ್ PUCಲಿ ಒಂದು 53% ತೊಗೊಂಡಿದ್ದೀನಿ.
ಓಕೆ.
ಡಿಗ್ರಿಯಲ್ಲೆಲ್ಲ ಲೆಕ್ಕ ಹಾಕೋದು ಒಂದು 51-52% ಬಂದಿರ್ಬೋದು, ಅಷ್ಟು ಓದ್ತಾ ಇದ್ವಿ.
ಏನ್ ಮಾಡಿದ್ರಿ ಸರ್ ನೀವು? ಅಂದ್ರೆ ನಿಮ್ ಕ್ವಾಲಿಫಿಕೇಶನ್ ಏನಂತ?
BCom graduate ನಾನು.
ಹಾ.
ಅದಾದಮೇಲೆ ಮುಂದಕ್ಕೆ ಓದೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. LLB ಮಾಡೋಣ ಅಂದ್ಕೊಂಡೆ, ಯಾಕೋ ಸಪೋರ್ಟ್ ಆಗಿಲ್ಲ.
ಅಂದ್ರೆ ಇಂಟ್ರೆಸ್ಟ್ ಇರ್ಲಿಲ್ಲ ಅಂತಂದ್ರೆ ಯಾವ ತರ ಬ್ರೇಕ್ ಡೌನ್ ಆಯ್ತು ನಿಮ್ಮ ಎಜುಕೇಶನ್ ಲೈಫ್?
ಬ್ರೇಕ್ ಡೌನ್ ಅಂತ ಏನಾಗಲಿಲ್ಲ, ಕಂಟಿನ್ಯೂಟಿ ಇರಲಿಲ್ಲ. ನಾನು BCom ಮುಗಿಸ್ತಾ ಇದ್ದಂಗೆ ನಾನು ಒಂದು ಮಾರ್ಕೆಟಿಂಗ್ ಆಫೀಸಲ್ಲಿ ಕೆಲ್ಸಕ್ಕೆ ಸೇರಿದೆ.
ಓಕೆ.
ಅಲ್ಲೊಂದು ವರ್ಷ ಬೆಸ್ಕೋಪ್ ರಿಯಾಲ್ಟಿ ಅಂತ ಅಲ್ಲಿ ಒಂದು ವರ್ಷ ಕೆಲಸ ಮಾಡಿದ್ವಿ. ನನ್ನ ಫ್ರೆಂಡು ಡಿಗ್ರಿ ಮುಗೀತಿದ್ದಂಗೆ ಸೇರಿಸಿದ್ರು.
ಹ್ಮ್
ಅದಾದಮೇಲೆ ನಾನು ಡೆಪ್ತ್ ರಿಕವರಿ ಏಜೆಂಟ್ ಅಂತ ಒಂದು 2 ವರ್ಷ ಕೆಲಸ ಮಾಡಿದ್ದೀನಿ SBI ಬ್ಯಾಂಕಿಗೆ.
ಹ್ಮ್
ಹೀಗೆ ಮಾಡ್ತಾ ಮಾಡ್ತಾ ನಂದೊಂದು ಕೆನಲ್ ಇತ್ತು.
ಹಾ.
ಆಮೇಲೆ ಅವತ್ತಿಂದನೂ ನಮಗೆ ಫ್ರೆಂಡ್ಸ್ ಎನಿ ಟೈಮ್ ನಮ್ಮ ಜೊತೇಲಿ ಬಾಯ್ಸ್ ಇದ್ದೇ ಇರೋರು.
ಓಕೆ.
ಅಂದರೆ ಫ್ರೆಂಡ್ಸ್ ಜಾಸ್ತಿ ನಮಗೆ.
ಹ್ಮ್.
ಹಿಂಗೆ ನಡ್ಕೊಂಬಂತು ನಮ್ಮ ಕಾಲೇಜು. ಆಮೇಲೆ ಗಲಾಟೆ ಕಿತ್ತಾಟ ಇದೆಲ್ಲ ನಾರ್ಮಲ್ ಆಗಿತ್ತು. ಆದರೆ ನನ್ನ ಪರ್ಸ್ನಲಾಗಿ ನಾನು ಯಾರ ಜೊತೆನೂ ಗಲಾಟೆ ಇದು ಮಾಡಿಲ್ಲ.
ಅಂದ್ರೆ ನೀವು ಓದಿದ್ ಕೋಯಡ್ ಕಾಲೇಜ್ ಐತಾ ಸರ್?
ಸೆಂಟ್ ಜೋಸೆಫ್ ನಾವು ಸೇರಿದಾಗ ಕೋಯೆಡ್ ಆಗಿತ್ತು.
ಹ್ಮ್.
ಇದ್ರು ಅಂದರೆ ನಮ್ಮ ಜೊತೆ ಹುಡುಗಿರು ನಮ್ಮ ನೋಡಿತಾ ಇದ್ದಂಗೆ ಅಣ್ಣ ಅಂದ್ಬಿಡ್ತಾಯಿದ್ರು. ಬೇಸಿಕ್ ಪ್ರಾಬ್ಲಮ್
ಯಾಕೆ ಆತರ ಅಂತ? ನೀವು ಲೈಕ್ ರಗಡ್ ಲುಕ್ಕಲ್ಲಿ ಇದ್ರ, ಇಲ್ಲಾಂದ್ರೆ ನೀವೇ ಮಾತಾಡಿಸ್ತಾ ಇರ್ಲಿಲ್ವಾ ಅಂತ?
ಅಲ್ಲಿ. ಇಲ್ಲ ಇಲ್ಲ, ನನ್ನ ಕಣ್ಣಿರ್ಬೋದು, ಇಲ್ಲಾಂದ್ರೆ ಮಾತಾಡೋ ಇದಿರ್ಬೋದು.
ಹ್ಮ್.
ನಮಗೆ
ನಿಮ್ ಕಣ್ಣನ್ನ ನೋಡ್ರೆ ಎಲ್ಲರೂ ಮಾತಾಡ್ಸ್ಬೇಕು ಅಂತ ಆತರ ಲೈಕ್ ಕ್ಯಾಟ್ ಐಸ್ ಆತರ ಎಲ್ಲ ಇದೆ, ಅವ್ರಿಗೆ ಯಾಕೆ ಆತರ ಭಯ ಆಗೋದು ಅಂತ?
ಅದು ಬಾಯ್ಸ್ ಇರ್ತಾ ಇದ್ರಲ್ಲ ಜೊತೆಲಿ,
ಆತರ.
ಅದಕ್ಕೋಸ್ಕರ. ಅಂದರೆ ಹೆಣ್ಮಕ್ಳಿಗೆ ಅಪ್ರೋಚ್ ಕಡಿಮೆ.
ಹ್ಮ್.
ಬಂದವರೆಲ್ಲ ಅಣ್ಣ, ಚಿಕ್ಕಿದೆಲ್ಲ ತಂಗಿ, ಅಕ್ಕನೇ.
ನನ್ಗೆ ಒಂದು ತುಂಬಾ ಕ್ಯೂರಿಯಸ್ ಆಗಿರೋ ಕ್ವಶನ್ ಇದೆ ಸರ್. ಅಂದ್ರೆ ಪ್ರಶಾಂತ್ ಅವ್ರಿಗೆ ಲೈಫಲ್ಲಿ, ಕಾಲೇಜ್ ಲೈಫಲ್ಲಿ ಲವ್ ಆಗಿತ್ತಾ?
ಮೇಡಮ್, ನನಗೆ ಲವ್ ಆಗಿತ್ತು ಅಂದರೆ ನಾನು 2010ರಲ್ಲಿ ನನ್ನ ಹೆಂಡತಿ ಮೇಲೆ ಲವ್ ಆಗಿತ್ತು,
ಓಕೆ, ಹೆಂಡತಿ ಅಂದ್ರೆ ಹರ್ಷಿತಾ.
ಹರ್ಷಿತಾ.
ಓಕೆ.
ಲವ್ ಆಗಿತ್ತಲ್ಲ, ಹಂಗಾಗಿ ನಾನು ಬೇರೆ ನನ್ನ ಕಾನ್ಸಂಟ್ರೇಷನ್ನು ಬೇರೆ ಹುಡುಗಿರ ಮೇಲೆ ಹೋಗಿಲ್ಲ.
ಹಾ ಸರ್.
ಆದರೆ ನಾನು ವರ್ಷಕ್ಕೆ ಒಂದ್ಸರಿನೂ ನಾನು ಹೆಂಡ್ತಿನ ಮೀಟ್ ಮಾಡ್ತಾ ಇರಲಿಲ್ಲ. ಒಂದು 6 ವರ್ಷ ನಮ್ಮ ಕಾಲೇಜಲ್ಲ, ಹೌದು, ನಮ್ಮ ಕಾಲೇಜಲ್ಲ, ನಾವು ಅವ್ರ ಮನೆ ಹತ್ರ ಇಲ್ಲ, ಆದ್ರೂ ನಮ್ಮ ರಿಲೇಷನ್ಶಿಪ್ ಹಿಂಗೆ ಇತ್ತು.
ಅಂದ್ರೆ ನೀವ್ ದೂರ ಅವ್ರು ದೂರ ಇದ್ರ ಸರ್? ಓಕೆ. ಹ್ಮ್. ಅರೆ ಹೇಗ್ ಸ್ಟಾರ್ಟಿಂಗ್ ನಿಮಗ್ ಪರಿಚಯ ಆಗಿದ್ದು ಸರ್ ಹರ್ಷಿತಾ ಅವರು?
ಮೇಡಮ್, ಹಿಂಗೆ ಅವ್ರ ಮನೆ ಹತ್ರ ನನ್ನ ಕ್ಲಾಸ್ಮೇಟ್ಸ್ ಇದ್ರು.
ಓಕೆ.
ಅವ್ರನ್ನ ಮೀಟ್ ಮಾಡೋಕೆ ಹೋದಾಗ ಅವ್ರ ಫ್ರೆಂಡ್ ಇವಳು,
ಹಾ, ಹರ್ಷಿತಾ ಅವ್ರ ಫ್ರೆಂಡು.
ಹರ್ಷಿತಾ ಅವ್ರ ಫ್ರೆಂಡ್, ಅವರೆಲ್ಲ ಒಂದೇ ಏರಿಯಾದವರು.
ಹಾ. ಓಕೆ.
ಅವ್ರನ್ನ ಮಾತಾಡ್ಸೋಕೆ ಹೋದಾಗ ಇವ್ರು ಸಿಕ್ಕಿದ್ದು.
ಅವಾಗ ನಿಮ್ಗೇನ್ ಏಜ್ ಇತ್ತು, ಅವ್ರಿಗೇನ್ ಏಜ್ ಇತ್ತು ಸರ್? ಅಂದ್ರೆ
ನಾನು ಅವಾಗ 10th ಸ್ಟ್ಯಾಂಡರ್ಡಲ್ಲಿದ್ದೆ, ಅವಳು 8th ಸ್ಟ್ಯಾಂಡರ್ಡಲ್ಲಿದ್ಲು.
ಓಕೆ, ನಿಮ್ಗೆ 10th love ಆಗಿತ್ತು ಹರ್ಷಿತಾ ಅವ್ರ ಮೇಲೆ.
ಸ್ಕೂಲ್ ಟೈಮಲ್ಲೇ.
ಓಕೆ, ನಿಮ್ಗೆ ಅವ್ರ ಮೇಲೆ ಲವ್ ಆಗಕ್ಕೆ ಸಡನ್ ಆಗಿ ಏನ್ ಕಾರಣ? ಅಂದ್ರೆ ಫಸ್ಟ್ ಸೈಟ್ ಲವ್ ಅಂತ ಎಲ್ಲ ಇರುತ್ತಲ್ಲ ಸರ್ ಈಗ.
ನನಗೆ ಇವತ್ತಿನ ಸಿಚುವೇಶನ್ ಹೇಳ್ತೀನಿ, maybe she was my soulmate.
Okay.
ಅಂದರೆ ಇದೇ ಕಾರಣಕ್ಕೆ ಲವ್ ಆಗಬೇಕು ಅಂತೇನಿಲ್ಲ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇವತ್ತಿದ್ದ ಸುಂದರವಾಗಿ ಅವತ್ತಿರಲಿಲ್ಲ ಅವಳು.
ಹೇಗಿದ್ರು ಸರ್ ಅವರು?
ಅವರು
ಅಂದ್ರೆ ಹೇಗ್ ಲವ್ ಆಯ್ತು ಸಡನ್ ಆಗಿ? ಇವಾಗ ನಾವ್ ಒಬ್ರನ್ನ ನೋಡಿದ ತಕ್ಷಣ ಫೇಸ್ ನೋಡ್ತೀವಿ, ಹೇರ್ ಸ್ಟೈಲ್ ನೋಡ್ತೀವಿ, ಏನೋ ಒಂದು ಅಂದ್ರೆ ಅವಾಗ ನಮಗ್ ಮೆಚುರಿಟಿ ಇರಲ್ಲ, ಏನ್ ನೋಡಿ ಲವ್ ಮಾಡ್ಬೇಕು ಅನ್ನೋದು ಗೊತ್ತಿರಲ್ಲ. ನೀವ್ ಅವ್ರನ್ನ ಸಡನ್ ಆಗಿ ಒಂದ್ ಲುಕ್ಕಲ್ಲಿ ನೋಡಿದ ತಕ್ಷಣ ಏನಕ್ಕೆ ಲವ್ ಮಾಡ್ಬೇಕು ಅನ್ಸ್ತು ಹರ್ಷಿತಾ ಅವ್ರನ್ನ?
ನಾನು ಒಂದೇ ಮಾತಲ್ಲಿ ಹೇಳಿದ್ನಲ್ಲ, maybe she was my soulmate.
ಹಾ.
ಆಮೇಲೆ ಇದು ಇನ್ಫ್ಯಾಕ್ಚುಯೇಷನ್ ಅಂತಾರೆ, ಕೂದಲು ನೋಡಿ, ಮುಖ ನೋಡಿ, ಕಲರ್ ನೋಡಿ ಲವ್ ಮಾಡೋದು ಇನ್ಫ್ಯಾಕ್ಚುಯೇಷನ್ ಅಂತಾರೆ, ಅದು ಲವ್ ಅಲ್ಲ.
ಹಾಂ, ಓಕೆ.
ಆಮೇಲೆ ಕರೆಕ್ಟಾಗಿ 25 ವಯಸ್ಸಾದ್ಮೇಲೆ ನಿಂಗೆ ತಲೆಗೆ ಬುದ್ಧಿ ಬರೋದು, ಅಲ್ಲಿವರೆಗೂ ಹುಡುಗಾಟಿಕೆನೆ.
ಹ್ಞೂ, ಹೌದು.
ಆಮೇಲೆ ಇವತ್ತಿನ ಪರಿಸ್ಥಿತಿ ಹೆಂಗಾಗಿದೆ ಅಂದರೆ, ಯಾರೋ ಒಬ್ಬ ಯಾರನ್ನೋ ಒಬ್ಬಳು ಮೋಸ ಮಾಡ್ದ, ಅವಳು ಆಮೇಲೆ ಕಂಟಿನ್ಯೂ ಮಾಡ್ತಾಳೆ ಎಲ್ಲರಿಗೂ ಮೋಸ ಮಾಡೋಕ್ಕೆ.
ಹ್ಞೂ,
ಅಂದರೆ ಯಾರು ಕೆಟ್ಟವರೆಲ್ಲ ಹುಡ್ತಾ ಇದ್ದಂಗೆ ಪರಿಸ್ಥಿತಿ ಮನಸ್ಥಿತಿ ಹಂಗೆ ಮಾಡ್ಬಿಡುತ್ತೆ.
ಹೌದು.
ನಮಗೇನಂದ್ರೆ, ನಮ್ಗೇನು ಇವತ್ತವರೆಗೂ ಏನಕ್ಕೆ ನಾನು ರಿಲೇಷನ್ಶಿಪ್ಪಲ್ಲಿ ಮದುವೆ ಆಗೋವರೆಗೂ ಬಂತು ಅಂದರೆ, ನಮ್ಮಿಬ್ಬರ ಮಧ್ಯದಲ್ಲಿ ಯಾರು ಬಂದು ನಾವು ಎಷ್ಟೇ ಜಗಳ ಆಡಿದ್ರು ನಾವಿಬ್ಬರೇ ಸಮಾಧಾನ ಮಾಡ್ಕೊಬೇಕಾಗಿತ್ತು.
ಹರ್ಷಿತ್ ಅವರು ನೀವು ಮೀಟ್ ಮಾಡ್ತಾ ಇದ್ದು ಎಷ್ಟು ದಿನಗಳ ನಂತರ ಆಗಿರೋದು? ಅಂದರೆ ಮಂತ್ಸ್ ಗಟ್ಟಲೆ ಆಗಿರ್ಬೋದು. ಅಂದರೆ ನೀವು ಹೇಳ್ತಿದ್ರಿ ತುಂಬ ದಿನ ಮೀಟ್ ಮಾಡ್ತಿರ್ಲಿಲ್ಲ ನಾವು ಅಂತ ಹೇಳಿ.
ಮೇಡಮ್, ನಾನು 6 ತಿಂಗಳಿಗೆ ಒಂದ್ಸರಿ ಮೀಟ್ ಮಾಡಿದ್ರೆ ಹೆಚ್ಚು.
ಅವಾಗ ಫೋನ್ ಕಾಲ್ಸ್ ಎಲ್ಲ ಇತ್ತಾ ಸರ್ ನಿಮ್ಮಲ್ಲಿ?
ಅವಾಗಿನ್ನೂ ಟೆಕ್ಸ್ಟ್ ಮೆಸೇಜು, ಅಂದರೆ ಅವ್ರ ಅಮ್ಮ ಫೋನು, ಟೈಮಿಂಗ್ ಇತ್ತು,
ಓಕೆ. ಹಾಂ, ಓಕೆ. ಅಂದರೆ ಗೊತ್ತಿಲ್ದಿರೋಂಗೆ ನಿಮಗೆ ಟೆಕ್ಸ್ಟ್ ಮಾಡೋರು ಅವರು.
2 ಮೆಸೇಜ್ ಅಷ್ಟೇ.
ಅಂದರೆ ಅವ್ರ ಅಮ್ಮ ಗೊತ್ತಿತ್ತಾ ಸರ್ ಆಗ?
ಯಾರಿಗೂ ನಾನು ಮದುವೆ ಆಗೋರ್ಗೆ ಯಾರಿಗೂ ಗೊತ್ತಿರಲಿಲ್ಲ, ನನ್ನ ಜೊತೇಲಿ ಇದ್ದವ್ರಿಗೂ ಗೊತ್ತಿರಲಿಲ್ಲ.
ಓಕೆ. ಹಾಂ, ಅಂದರೆ ನಿಮ್ಮ ಹತ್ರ ಆಗಲೇ ಫೋನ್ ಇತ್ತು, ಅಂದರೆ ನೀವು ಆಗ ಕಾಂಟ್ಯಾಕ್ಟ್ ಮಾಡ್ತಿದ್ರಿ.
ನನ್ನ ಹತ್ರ ಇತ್ತು ಮೇಡಮ್. ನಾನು ಹುಡುಗಿನ ಪ್ರೀತಿ ಮಾಡ್ತಾ ಇದ್ದೀನಿ, ಮದುವೆ ಆದರೆ ಅವಳನ್ನೇ ಮದುವೆ ಆಗ್ತೀನಿ ಅಂತ. ಆಮೇಲೆ ನಮ್ಮ ಮನೆಯವರೆಲ್ಲ ನನ್ನ ಲೈಫ್ ಸ್ಟೈಲ್ ನೋಡಿದ್ರಲ್ಲ, ನನ್ನ ಕೆಲಸ ನಾನು ಮಾಡ್ತೀನಿ, ಆಮೇಲೆ ನನ್ನ ರಿಸ್ಟ್ರಿಕ್ಷನ್ ನನಗೆ ಯಾರ್ದೂ ಇಲ್ಲ.
ಹ್ಞೂ
ಆಮೇಲೆ ನಾನು ಅಷ್ಟೇ ಮಾತು ಕೇಳ್ತೀನಿ, ಜಾಸ್ತಿ ಮಾತು ಕೇಳಲ್ಲ.
ಹ್ಞೂ. ಅಂದರೆ ನೀವು BCom stop ಮಾಡಿ ಕ್ಯಾಟ್ರಿಂಗ್ ಬಿಸ್ನೆಸ್ ಬರುವಾಗ ಹರ್ಷಿತ್ ಅವ್ರು ಒಪ್ಕೊಂಡ್ರ ಇದಕ್ಕೆ? ಅಂದರೆ ಬೇರೆ ಫೀಲ್ಡ್ ಇದೆ.
ಮೇಡಮ್, ಇಲ್ಲಿ ನೋಡಿ, ಇಲ್ಲಿ ಪ್ರೀತಿ ಅನ್ನೋದು ನೀನು ಯಾವ ಫೀಲ್ಡಲ್ಲಿ ಇರ್ತೀಯ ಅನ್ನೋದಲ್ಲ, ವ್ಯಕ್ತಿ ಮೇಲೆ ಇರಬೇಕು.
ಹ್ಞೂ ಹ್ಞೂ ಹ್ಞೂ.
ಪ್ರೀತಿ ಅನ್ನೋದಂದ್ರೆ ನೀನು ಬಿಸ್ನೆಸ್ ಮ್ಯಾನ್ನೇ ಲವ್ ಮಾಡ್ಬೇಕಂದ್ರೆ ಅದು ಬಿಸ್ನೆಸ್ ಆಗುತ್ತೆ, ಲವ್ ಆಗಲ್ಲ.
ಹರ್ಷಿತ್ ಅವ್ರು ಏನು ಓದಿದ್ರು ಸರ್? ಏನು ಮಾಡ್ಕೊಂಡಿದ್ರು?
ಅವ್ರು ನನಗಿಂತ ಜಾಸ್ತಿ ಓದಿದ್ರು. ಅವರು BCom ಮುಗಿಸಿ MBA ಮಾಡಿ ಟೆಸ್ಕೋ ಕಂಪ್ನೀಲಿ ಒಂದು 4 ವರ್ಷ ಕೆಲಸ ಮಾಡಿದ್ರು.
ಓಕೆ
ಲಾಸ್ಟ್ ಇನ್ನೇನು ಒಂದು 3 months back ಈ ಇನ್ಸಿಡೆಂಟ್ ಆಗಕ್ಕೆ ಮುಂಚೆ ಟಾರ್ಗೆಟ್ ಅನ್ನೋ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ಲು.
ಓಕೆ. ಸರ್, ನಿಮ್ಮ ಮನೇಲಿ ಕ್ಲೂ ಕೊಟ್ಟಿದ್ರಿ ಅಂತ ಹೇಳಿದ್ರಿ. ಹರ್ಷಿತ್ ಅವ್ರ ಮನೆಯಲ್ಲಿ ಅವ್ರಿಗೆ ಕ್ಲೂ ಏನಾದರೂ ಸಿಕ್ಕಿತ್ತಾ? ಅವ್ರ ಲವ್ ಸ್ಟೋರಿ ನಿಮ್ಮ ಲವ್ ಸ್ಟೋರಿ ಹೇಗೆ ಒಪ್ಕೊಂಡ್ರು ಅವ್ರ ಮನೆಯವರು?
ಮೇಡಮ್, ನಾನು ನವಂಬರಲ್ಲಿ ಎಂಗೇಜ್ಮೆಂಟ್ ಆದ್ನಲ್ಲ, ಒಂದು ತಿಂಗಳು 1.5 ತಿಂಗಳು ಮುಂಚೆ ಅವ್ರಿಗೆ ಗೊತ್ತಿತ್ತು.
ಹ್ಞೂ.
ಅವ್ರ ಕಸಿನ್ ಅಣ್ಣ ಒಬ್ರಿದ್ದಾರೆ, ಅವ್ರು ನನ್ನ ಕರೆದ್ರು ಒಂದ್ಸರಿ ಮಾತಾಡೋಕ್ಕೆ ಅಂತ.
ಓಕೆ.
ಏನಪ್ಪ ಈ ಥರ ಹಿಂಗೆ ಹಿಂಗಿದೆ ಅಂತ. ನಾನು ಹೇಳಿದೆ, ಹೌದಣ್ಣ ಇದೆ ಅಂತ. ಅವರು ನಂಗೆ ಏನೇನೋ ಆಫರ್ ಮಾಡಿದ್ರು. ಏನಂತ ಹೇಳಿದ್ರು, ನಿಂಗೆ ಒಳ್ಳೆ ಹುಡುಗಿ ಸಿಗ್ತಾರೆ, ಇನ್ನೂ ಏನೇನೋ ಹೇಳಿದ್ರು, ಕನ್ವಿನ್ಸ್ ಮಾಡಿದ್ರು, ಕನ್ಫ್ಯೂಸ್ ಮಾಡಿದ್ರು.
ಹ್ಞೂ
ನಾನು ಹೇಳಿದೆ, ಬೆನ್ಸ್ ಕೊಡೋ ಮಾವ ಸಿಗ್ಬೋದು, ಅವ್ರ ಮಾವನ್ಗೆ ನಿಮ್ಮ ಮಾವನ್ಗೆ ಹುಷಾರಿರಲ್ಲ ಅಂತಂದರು. ನಾನು ಹೇಳಿದೆ, ನಾಳೆ ನಾನು ಹೆಂಡತಿ ಇದ್ದಾಗ ಬೆನ್ಸು ತೊಗೊಬೋದು, ಡಿಫೆಂಡರ್ ತೊಗೊಬೋದು, ಆಮೇಲೆ ಬೆನ್ಸ್ ಕೊಡ್ತಾರಂತ ಮದುವೆ ಆದರೆ ಅದು ಸ್ವಾರ್ಥ ಜೀವನ ಆಗುತ್ತೆ.
ಹ್ಞೂ
ಆಮೇಲೆ ಅವ್ರು ಕರ್ಕೊಂಡೋಗಿ ಅವ್ರು ಇಂಟ್ರಡ್ಯೂಸ್ ಮಾಡಿದ್ದು ಅವ್ರ ಮನೆಗೆ, ಹುಡುಗ ಈ ಥರ ಇದ್ದಾನೆ ಹಿಂಗೆ ಹಿಂಗೆ ಅಂತ.
ಹ್ಞೂ.
ಸ್ಟಾರ್ಟಿಂಗು ನಮ್ಮ ಅತ್ತೆ ಸ್ವಲ್ಪ ಕನ್ಫ್ಯೂಷನ್ಸಲ್ಲಿದ್ದರು. ಲಾಸ್ಟಲ್ಲಿ ಒಪ್ಪಿದ್ದಂದರೆ ನಮ್ಮ ಬಾಮೈದ.
ಅವರು ನಮ್ಮ ಸ್ಕೂಲಲ್ಲಿ ಇದ್ರು ನಮ್ಮ ಜೊತೆಲಿ.
ಹಾಂ.
ಅಂದ್ರೆ ನಾನು ಮಾಡ್ತಾ ಇದ್ದ ತರಲೆ ಎಲ್ಲ ನೋಡಿದ್ನಲ್ಲ, ಅವನೇನ್ ಅನ್ಕೊಂಡ, ಇವತ್ತು ಹಿಂಗೆ ಇದ್ದಾನೆ ಪ್ರಶಾಂತು, ತರಲೆ ಅವ್ನು ಜಾಸ್ತಿ ಹುಡುಗರ ಜೊತೆನೇ ಇರ್ತಾನೆ ಅಂತ.
ಹ್ಞೂ.
ಆಮೇಲೆ ನನ್ನ ಹೆಂಡತಿ ಕನ್ವಿನ್ಸ್ ಮಾಡಿದ್ಲು. ಆಮೇಲೆಲ್ಲ ಸ್ಮೂತ್ ಆಗಾಯ್ತು ಮೇಡಮ್. ನನ್ನ ಮದುವೆಗೆ ಇವತ್ತವರೆಗೂ 1 ರೂಪಾಯಿ ಅಡೆತಡೆ ಯಾರೂ ಮಾಡಿಲ್ಲ, ನಾನು ಮಾಡೋಕ್ಕೂ ಬಿಟ್ಟಿಲ್ಲ.
ಈಸಿಯಾಗೆ ತುಂಬ ಒಪ್ಕೊಂಡು ಮದುವೆ ಮಾಡಿದ್ದಾರೆ ಅನ್ಸುತ್ತೆ ಇಬ್ರು ಮನೆಯವರು.
ಒಂದು ಸ್ವಲ್ಪ ದಿವಸ ಕನ್ಫ್ಯೂಷನ್ಸ್ ಅನ್ನೋದು ಇದ್ದೇ ಇರುತ್ತೆ. ಒಂದು 3 ದಿವಸ ಒಂದು ವಾರ ಆಯಿತು. ನನ್ನ ಹೆಂಡತಿಗೆ ಹೇಳಿದೆ, ಸಮಾಧಾನವಾಗಿರು, time heals everything.
HP ಅವ್ರ ಲವ್ ಸ್ಟೋರಿಲಿ ಯಾವತ್ತೂ ಲೈಕ್ ದೂರ ಆಗಿರೋದು ಇಲ್ಲ ಮಾತು ಬಿಟ್ಟಿರೋದು ಆ ಥರ ಯಾವತ್ತೂ ಆಗಿಲ್ವ ಸರ್?
ಮೇಡಮ್ 3 ತಿಂಗಳು 4 ತಿಂಗಳೆಲ್ಲ ಮಾತು ಬಿಟ್ಟಿದ್ದೀವಿ.
ಅಂದರೆ ನಿಮ್ಮ ಪ್ರಕಾರ ಮಾತು ಬಿಟ್ಟರೆ ಅದು ಅಲ್ಲಿ ಬ್ರೇಕ್ ಡೌನ್ ಆಗುತ್ತೆ ಅಂತ ಆಗಲ್ಲ?
ಇವತ್ತಿನ ಸೊಸೈಟಿ ಹೆಂಗೈತೆ ಅಂದ್ರೆ ಮಾತು ಬಿಟ್ಟರೆ ಇನ್ನೊಬ್ಬನ ಹುಡ್ಕೊಂಡ್ಬಿಡ್ಬೇಕು.
ಮಾತು ಬಿಟ್ಟರೆ ಅಲ್ಲಿ ಸ್ಟಾಪ್ ಮಾಡ್ಬಿಟ್ಟು ನೆಕ್ಸ್ಟ್ ರಿಲೇಷನ್ಶಿಪ್.
ಮಾತು ಬಿಟ್ರೆ ಅದು ಅಲ್ಲ, ಅದು ಮಾತು ಬಿಟ್ಟರು ಕಾಯೋ ಪೇಷನ್ಸ್ ಇರಬೇಕು.
ಹೌದು.
ಆಮೇಲೆ ಒಬ್ರನ್ನೊಬ್ರು ಸಮಾಧಾನ ಮಾಡಿದ್ರೇನೆ ಪ್ರೀತಿ ಆಗೋದು. ಇಬ್ರು ಕೋಪ ಮಾಡ್ಕೊಂತೀರಂದ್ರೆ ಕಷ್ಟ ಆಗುತ್ತೆ, ಜೀವನ ಮಾಡೋಕ್ಕಾಗಲ್ಲ.
ಹರ್ಷಿತ್ ಅವರಲ್ಲಿ ಜಾಸ್ತಿ ಕೋಪ ಇತ್ತಾ, ಅದ್ರ ಜೊತೆ ಪ್ರಶಾಂತ್ ಅವರಲ್ಲಿ ಜಾಸ್ತಿ ಕೋಪ ಇತ್ತಾ? ಇಬ್ರು ಮಧ್ಯೆ ಹೇಗೆ ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಈ ಲವ್ ಸ್ಟೋರಿಯಲ್ಲಿ?
ಮೇಡಮ್, ನಾನು ಕೋಪಿಷ್ಟ, ಆದ್ರೆ ಅವಳ ವಿಚಾರದಲ್ಲ.
ಹ್ಞೂ.
ಆಮೇಲೆ ನನ್ನ ಮಾತು ಸ್ವಲ್ಪ ಹಾರ್ಶು, ಆದ್ರೆ ಅವಳು ಗೊತ್ತಿತ್ತು ಓಲ್ ಅನ್ಸೋಲ್ ನಾನೇನು ಅನ್ನೋದು. ಹಂಗಾಗಿ ನಮ್ಗೇನು ಸಮಸ್ಯೆ ಇಲ್ಲ. ಅವಳು ಕೋಪ ಮಾಡ್ಕೊತಾ ಇದ್ಲು, ನಾನು ಸಮಾಧಾನ ಮಾಡ್ತಾ ಇದ್ದೆ. ನಾನು ಲಾಸ್ಟು 2020 ಆದಮೇಲೆ ಇವತ್ತಿಂದ ಅದಾದ್ಮೇಲೆ ನಾನು ಒಂದ್ ದಿವಸನೂ ಅವಳ ಹತ್ರ ಜಗಳ ಮಾಡಲೇ ಇಲ್ಲ. ಲಾಸ್ಟಲ್ಲಿ ಕೇಳಿದ್ಲು, ಯಾಕೆ ಗುಂಡ ಜಗಳ ಮಾಡೋದು ಬಿಟ್ಬಿಟ್ಟಿದ್ಯಾ ಅಂತ. ಯಾಕಂದ್ರೆ ಮುಂಚೆ ಸಿಕ್ಕಾಪಟ್ಟೆ ಮಾಡ್ಬಿಟ್ಟಿದ್ದೆ
ಇವಾಗ ಸಿಕ್ಕಿದಾರಲ್ಲ, ತುಂಬ ಖುಷಿಯಾಗಿರೋಣ ಅಂತ ಇದು ಮಾಡಿದ್ರಿ.
ಅಷ್ಟೇ. ಒಂದು ಫೇಸ್ ಆಫ್ ಲೈಫ್ ಆದಮೇಲೆ ಇನ್ನೊಂದು ಫೇಸ್ನ ಎಂಜಾಯ್ ಮಾಡಬೇಕು. ಯಾವಾಗಲೂ ನಾನು ಹಿಂಗೆ ಇರ್ತೀನಿ ಅನ್ನೋದು ತಪ್ಪು.
ತಪ್ಪಾಗೋಗುತ್ತೆ ಅಂತ.
ಆಮೇಲೆ ಪಾಪ ಅವಳು ದುಡಿತಾ ಇದ್ಲು, ಬೆಳಿಗ್ಗೆ ಎದ್ರೆ ಅದೇ ಲ್ಯಾಪ್ಟಾಪ್ ಮುಂದೆನೇ ಕೂತಿರ್ತಾ ಇದ್ಲು, ಆಫೀಸ್ಗೆ ಹೋಗ್ತಾ ಇದ್ಲು, ಮನೆ ನೋಡ್ಬೇಕಾಗಿತ್ತು, ಅವ್ರ ತಂದೆಗೆ ಹುಷಾರಿರ್ಲಿಲ್ಲ.
ಹ್ಞೂ.
ಇಷ್ಟೆಲ್ಲ ಇದ್ದವಳ ಹತ್ರ ನಾನು ಏನಕ್ಕೆ ಜಗಳ ಮಾಡಲಿ ಅನ್ನೋ ಮೈಂಡ್ಸೆಟ್ ನನಗೆ ಬಂದ್ಬಿಟ್ಟಿತ್ತು.
ಅಂದರೆ ಅವರು ಮನೆಗೆ ಒಂದು ಗಂಡು ಮಗು ಆಗಿದ್ರು ಅಂತ ಹೇಳಕ್ ಇಷ್ಟಪಡ್ತೀರಾ?
ಹೆಣ್ಮಗುನೇ, ಆದರೆ ಜವಾಬ್ದಾರಿ ಜಾಸ್ತಿ ತಗೊಂಡಿದ್ಲು.
ಜವಾಬ್ದಾರಿಯಲ್ಲಿ ಗಂಡು ಮಗು ಆಗಿದ್ರು.
ಅಷ್ಟೇ. ಅವ್ರ ಮನೆ ಜವಾಬ್ದಾರಿ ಎಲ್ಲ ಅವಳ ಮೇಲೆ ಇತ್ತು.
ಅಂದರೆ ಅವ್ರ ಮನೆಯವ್ರ ಬಗ್ಗೆ ಪರಿಚಯ ಮಾಡ್ಕೊಡೋದಂದ್ರೆ ನಿಮ್ಮ ಅತ್ತೆ ನಿಮ್ಮ ಮಾವ ಅವ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ, ಮತ್ತೆ ಅವರು ಹೇಗಿದ್ದಾರೆ ಈಗ?
ಮೇಡಮ್, ಅತ್ತೆ ಮಾವ ಏನು ಹೇಳ್ಬೇಕಂದ್ರೆ, ಹೆಣ್ ಕೊಟ್ಟ ಮಾವ ಅತ್ತೆ ಕಣ್ ಕೊಟ್ಟ ದೇವರಿದ್ದಂಗೆ.
ಹ್ಞೂ.
ಅಷ್ಟು ಒಳ್ಳೆ ಜನ, ಅವ್ರ ಬಗ್ಗೆ ಏನು ಮಾತಾಡೋಕ್ಕಾಗಲ್ಲ. ನಮ್ಮ ಮಾವಾಗೆ ಪ್ಯಾರಲೈಸ್ಡ್ ಆಗಿದೆ, ಸಿಕ್ಕಾಪಟ್ಟೆ ಹೆಲ್ತ್ ಇಶ್ಯೂಸ್ ಇದೆ.
ಹಾಂ ಸರ್.
ನಮ್ಮ ಅತ್ತೆಗೂ ಕೆಲವೊಂದು ಕಡೆ ಆಗುತ್ತೆ. ಆಮೇಲೆ ಇದು ಅವ್ರಿಗೆ ಡೈಜೆಸ್ಟ್ ಮಾಡ್ಕೊಳಕ್ ಆಗದೆ ಅಂತ ವಿಚಾರ.
ಹೌದು.
ಆಮೇಲೆ ಚೆನ್ನಾಗಿದ್ದಾರೆ, ಡೈಲಿ ನನಗೆ ಫೋನ್ ಮಾಡ್ತಾರೆ, ಮಾತಾಡ್ತೀನಿ, ವಾರಕ್ಕೊಂದ್ಸರಿ ಹೋಗಿ ಊಟ ಮಾಡ್ತೀನಿ. ಅದು ನನ್ನ ಮನೆ.
ಅವ್ರಿಗೆ ಮಗ ನೀವೇ ಆಗಿದ್ದೀರಾ ಈಗ?
ಇನ್ನೊಬ್ಬ ಮಗ ಇದ್ದಾನೆ, ನಮ್ಮ ಹರ್ಷಿತಾ ಅವ್ರ ಅಣ್ಣ ಇದ್ದಾರೆ, ನಮ್ಮ ಬಾಮೈದ.
ಓಕೆ. ಹಾಂ.
ನಾನು ದೊಡ್ಡ ಮಗ, ಅವ್ನು ಚಿಕ್ಕ ಮಗ ಅಷ್ಟೇ. ನಮ್ಮ ಅತ್ತೆ ನಮ್ಮನ್ನು ಹಂಗೆ ನೋಡ್ಕೊಂಡಿದ್ದಾರೆ.
ಹರ್ಷಿತ್ ಅವರು ತುಂಬ ಕೊಟ್ಟಿರೋ ಸ್ಪೆಷಲ್ ಗಿಫ್ಟ್ ನಿಮ್ಮ ಲೈಫಲ್ಲಿ?
ಮೇಡಮ್, ಅವಳು ಕೊಟ್ಟಿರೋ ಪ್ರೀತಿನೇ ಸ್ಪೆಷಲ್ ಗಿಫ್ಟ್, ಮತ್ತು ನಂಬಿಕೆ. ಆಮೇಲೆ ನಮಗೋಸ್ಕರ ಕಾಯ್ತಾರಲ್ಲ, ಆ ಜೀವಕ್ಕೆ ಯಾವತ್ತೂ ಬೆಲೆ ಕೊಡಬೇಕು.
ಅಂದರೆ ಬರ್ಡೇಸಲ್ಲೆಲ್ಲ ಗಿಫ್ಟ್ ಕೊಟ್ಟಿರ್ತಾರೆ, ಅದು ಒಂದು ಮೆಮೊರಿಯಬಲ್ ಆಗಿದೆ ನಿಮ್ಗೆ ಈ ಟೈಮಲ್ಲೂ ಅಂತ ಅಂದರೆ.
ಮೇಡಮ್ ನೋಡಿ, ಅದು ಕೃಷ್ಣ ಅಲ್ಲಿ ಇಟ್ಟಿದ್ದೀನಲ್ಲ, ಆ ಕೃಷ್ಣ ನನ್ನ ಹೋಟ್ಲ್ ಓಪನಿಂಗಿಗೆ ಕೊಟ್ಟಿದ್ದು ಹರ್ಷಿತಾ.
ಹಾಂ ಸರ್.
ಆಮೇಲೆ ಇದು ಅವಳು ಕೊಟ್ಟಿರೋ ಗಿಫ್ಟೆ, ನಾನು ಹಾಕಿರೋ ಚೈನ್ ಅವಳು ಕೊಟ್ಟಿರೋದೆ, ಇದು ಅವಳು ಕೊಟ್ಟಿರೋದೆ, ಇದು ನನ್ನ ಎಂಗೇಜ್ಮೆಂಟ್ ರಿಂಗು, ಎಲ್ಲ ಅವಳು ಕೊಟ್ಟಿರೋದೆ. ಅದು ಬಿಟ್ಟರೆ ಬೇರೆ ಒಡವೆ ಆಗ್ತಾ ಇಲ್ಲ.
ತುಂಬ ನೆನಪುಗಳು, ತುಂಬ ಮೆಮೊರೀಸ್ ಎಲ್ಲ ಕೊಟ್ಟೋಗಿದ್ದಾರೆ ಹರ್ಷಿತ್ ಅವ್ರು ನಿಮಗೆ.
ನಮ್ಮ ಈ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ನೆನಪುಗಳಿದೆ.
ಅವರು ಮದುವೆ ಲೈಫ್ನ ಮ್ಯಾನಿಫೆಸ್ಟ್ ಮಾಡ್ತಿದ್ರು ಅಂತ ಕೇಳ್ತಿದ್ದೆ.
ಹೌದು,
ಅಂದರೆ ಯಾವ ರೀತಿ ಮ್ಯಾನಿಫೆಸ್ಟ್ ಮಾಡಿದ್ರು ಸರ್ ನಿಮ್ಮ ಮದುವೆ ಲೈಫ್ನ ಅವರು?
ಅಂದರೆ ಅವಳು ಬುಕ್ಕಲ್ಲಿ ಬರೆದಿಟ್ಟಿದ್ದಾಳೆ, ನಾನು ಓದಿದೆ. ನನಗೆ ಅದಕ್ಕೆ ಮುಂಚೆ ಗೊತ್ತಿರಲಿಲ್ಲ ಬರಿತಾ ಇದ್ದಿದ್ದು. ಅದೇ ಮದುವೆ ಚೆನ್ನಾಗಿ ಆಗ್ತೀನಿ, ಇವನ ಜೊತೆನೇ ಮದುವೆ ಆಗ್ತೀನಿ, ಆರೋಗ್ಯವಾಗಿರ್ತೀವಿ, ಅವ್ನು ಕೆಲಸ ಮಾಡ್ತಾ ಇದ್ದಾನೆ, ಇಲ್ಲಿ ಸಕ್ಸೀಡ್ ಇನ್ ಲೈಫ್ ಅಂತ ಬರೆದಿಟ್ಟಿದ್ಲು. ಅದೆಲ್ಲ ನಡೀತಾ ಇದೆ, ಅವಳು ಒಬ್ಳಿಲ್ಲ ಅಷ್ಟೆ.
ಯಾವಾಗಲೂ ಹರ್ಷಿತ್ ಅವ್ರ ಫೋಟೋ ಹಾಕಿ 11/11 ವಿಶ್ ಮಾಡ್ತೀರಾ?
My forever 11/11 wish ಹರ್ಷಿತಾನೆ.
ಮದುವೆ ಆದಮೇಲೆ ಲೈಫ್ ಹೇಗಿತ್ತು ಸರ್ ಹರ್ಷಿತಾದು ಮತ್ತು ಪ್ರಶಾಂತ್ ಅವ್ರದ್ದು ಅಂತ ಬಂದರೆ?
ಮೇಡಮ್, ಹೋಲ್ ಹಾರ್ಟೆಡ್ ಅಂತಾರೆ ಗೊತ್ತಾ, ಅಂದರೆ ಜಗತ್ತನ್ನೇ ಗೆದ್ದರೆ ಎಷ್ಟು ಖುಷಿ ಆಗುತ್ತೆ ಅಷ್ಟು ಖುಷಿಯಾಗಿದ್ಲು ಅವಳು.
ಸರ್, ಎಲ್ಲರಿಗೂ ಮದುವೆ ಆಗಿದ ತಕ್ಷಣ, ಮದುವೆ ಆಗಿ ಎಲ್ಲರೂ ಮದುವೆ ಎಲ್ಲ ಮಾಡಿಕೊಟ್ಟಾದ್ಮೇಲೆ ಗಂಡು ಹೆಣ್ಣು ಮಾತಾಡ್ಕೊತಾರೆ.
ಆಮೇಲೆ
ಅಂದರೆ ಲವ್ ಲೈಫಲ್ಲಿ ಸಕ್ಸೀಡ್ ಆದಮೇಲೆ ಹುಡುಗಿ ಬಂದು ಹುಡುಗನಿಗೆ ಒಂದು ಮಾತು ಹೇಳೋದಾಗ್ಲಿ, ಇಲ್ಲ ಹುಡುಗ ಬಂದು ಹುಡುಗಿಗೆ ಒಂದು ಮಾತು ಹೇಳೋದಾಗ್ಲಿ, ಹರ್ಷಿತ್ ಅವ್ರು ಏನಂತ ಹೇಳಿದ್ರು ಸರ್?
ಗುಂಡಾ we did it ಅಂದ್ಲು. ಇಷ್ಟು ವರ್ಷ ಆದ್ರೂ ಇಷ್ಟೆಲ್ಲ ಅಪ್ಸು ಡೌನ್ಸ್ ಇದ್ರೂ ಮದುವೆ ಆದ್ವಲ್ಲ, ಗುಡ್ಡ we did it ಅಂತ ಅಂದ್ಲು. We are one ಅಷ್ಟೇ ಹೇಳಿರೋದು ಅವಳು. ಆಮೇಲೆ ನಾವು ಇದ್ದ ದಿವಸನೂ ತುಂಬ ಖುಷಿಯಾಗಿದ್ಲು ಅವಳಿಗೆ ಅದು. ಆಮೇಲೆ 35 ದಿನ ಅಷ್ಟೇ ಆಗಿದ್ದಿದ್ದು. ನಮ್ಮಲ್ಲಿ ಸಸ್ತಾನಕ್ಕೆ ಕಳಿಸ್ತಾರೆ ಹೆಣ್ಮಕ್ಳನ್ನ, ಸಸ್ತಾನ ಸಮೇತ ಮುಗ್ದಿತ್ತು.
ಹಾಂ.
ಇವತ್ತು ಏನೇ ಓಲನ್ ಸೋಲ್ ಹರ್ಷಿತ್ ಅದೇನೇ ಇದ್ರು ಅದ್ರ ರೆಸ್ಪಾನ್ಸಿಬಿಲಿಟೀಸ್ ನಂದೆ. ಅಂದರೆ ಏನೇ ಕಾರ್ಯ ಮಾಡಬೇಕು ಇಲ್ಲ ಏನೇ ಮಾಡಬೇಕು ಅಂದರೂ ಆ ಮನೇನ ಬಿಟ್ಟು ಓಲನ್ ಸೋಲಾಗಿ ನನ್ನ ಮೇಲೇನೆ ಅವಳಿರೋದು. ಸಸ್ತಾನ ಮುಗೀತು ಅಂದಮೇಲೆ ಅಲ್ಲಿಗೆ ಮುಗೀತು.
ಹರ್ಷಿತ್ ಅವರು ಮತ್ತು ಪ್ರಶಾಂತ್ ಅವರು ಮದುವೆಗೆಲ್ಲ ಹೇಗೆಲ್ಲ ಶಾಪಿಂಗ್ ಮಾಡಿ ಹೇಗೆಲ್ಲ ಅರೇಂಜ್ಮೆಂಟ್ ಮಾಡಿಸಿದ್ರಿ ಸರ್?
ಮೇಡಮ್ ನೋಡಿ, ನಾನು ಲಾಸ್ಟಲ್ಲಿ ಬಿಲ್ ಅಷ್ಟೇ ಪೇ ಮಾಡ್ತಾಯಿದ್ದು.
ಹ್ಞೂ
ಆಮೇಲೆ ನಾನು ಬಟ್ಟೆನೂ ಆಗಲಿ ಏನೇ ಆಗಲಿ, I had such a beautiful wife. ಪ್ರತಿಯೊಂದು ಅವಳೇ ನೋಡ್ತಾ ಇದ್ಲು. ಆಮೇಲೆ ನನ್ನ ಕೇಳ್ತಾ ಇದ್ಲು, ಆಪ್ಷನ್ಸ್ ಕೊಡ್ತಾ ಇದ್ಲು, ನಾನು ನಿಂಗೆ ಯಾವ್ದು ಕಂಫರ್ಟಬಲ್ ಆಗೈತೆ, ಯಾವ್ದು ಇಷ್ಟ ಆಯಿತು ಅಂತ.
ಹ್ಞೂ
ಯಾಕಂದರೆ ನಾನು ಬಿಸ್ನೆಸ್ಸಲ್ಲಿರೋನು, ನಾನು 3 ದಿವಸ 4 ದಿವಸ ಶಾಪಿಂಗ್ ಎಲ್ಲ ಹೋಗೋಕ್ಕಾಗಲ್ಲ.
ಹ್ಞೂ
ಆಮೇಲೆ ಈ ರಿಂಗ್ ನೋಡಿ, ಇದ್ರಲ್ಲಿ ಕೇಳಿದ್ಲು, ಗುಂಡ HP ಅಂತ ಹಾಕ್ಸೋಣ ಅಂತ.
ಇದರಲ್ಲಿ HP ಅಂತ ಇದೆಯಾ ಸರ್?
ನೋಡಿ ಇಲ್ಲಿದೆ.
ಓಕೆ.
ಹಾಂ
ಅಂದರೆ ಅವಳ ರಿಂಗಲ್ಲಿ HP ಅಂತ ಇತ್ತು.
ಹಾಂ.
ಆಕ್ಸಿಡೆಂಟಲ್ ಆ ರಿಂಗು ಪಾಪ ಯಾರೋ ಪುಣ್ಯಾತ್ಮ ಕದ್ಬಿಟ್ಟಿರ್ಬೇಕು.
ಹರ್ಷಿತ್ ಅವ್ರ ಕ್ಯಾರೆಕ್ಟರ್ನ ಒಂದು ವರ್ಡಲ್ಲಿ ಯೂಸ್ ಮಾಡಬೇಕು, ಇಲ್ಲ ಅಂದ್ರೆ ಒಂದು ಪ್ಯಾರಾದಲ್ಲಿ ಹೇಳ್ಬೇಕು ಅಂದ್ರೆ ಏನು ಹೇಳಕ್ ಇಷ್ಟಪಡ್ತೀರಾ ಸರ್?
ಒನ್ ವರ್ಡ್ ಅಂದರೆ ಪಾಸಿಟಿವ್ ಸೋಲ್, ಬ್ಯೂಟಿಫುಲ್ ಸೋಲ್. ಒಂದು ಪ್ಯಾರಲ್ ಹೇಳ್ಬೇಕಂದ್ರೆ ಮಕ್ಕಳ ಜೊತೆಯಲ್ಲಿ ಮಕ್ಕಳಾಯ್ತಾರೆ, ಆಮೇಲೆ ಕಷ್ಟ ಅಂದರೆ ಸ್ಪಂದಿಸ್ಬೇಕು ಅಂತ ಹೇಳ್ಕೊಟ್ಲು. ಆಮೇಲೆ ಗುಡ್ ಹ್ಯೂಮನ್ ಬೀಯಿಂಗ್.
ಒಂದು ಗುಣ ಹರ್ಷಿತ್ ಅವರಲ್ಲಿ ತುಂಬಾ ಇಷ್ಟ ಆಗಿರೋದು ನಿಮ್ಗೆ?
ಅವಳಿಗೆ ಎಷ್ಟೇ ಕಷ್ಟ ನೋವು ಏನೇ ಇದ್ರು ನಗ್ನಗ್ತಾ ಇರ್ತಾ ಇದ್ಲು. ಯಾರಿಗೂ ಹೊರಗಡೆ ಹೇಳಿ ನಮಗೇನೋ ಸಿಂಪತಿ ಕೊಡಲಿ ಇದೆಲ್ಲ ಇರಲಿಲ್ಲ. ಅಂದರೆ ಉಪವಾಸ ಇದ್ರು ನಾನು ಬಿರಿಯಾನಿ ತಿನ್ನೆ ಅನ್ನೋ ಫೀಲಿಂಗಲ್ಲಿ ಇರ್ತಾ ಇದ್ಲು.
ಲವ್ ಸ್ಟೋರೀಸ್ ಅಂತ ಅಂದ್ರೆ ತುಂಬಾ ಸುತ್ತಾಡಿರ್ತೀವಿ, ತುಂಬಾ ತಿರ್ಗಾಡಿರ್ತೀವಿ, ತುಂಬಾ ಬ್ಯೂಟಿಫುಲ್ ಮೆಮೊರೀಸ್ ಇರುತ್ತೆ ಒಂದೊಂದು ಸ್ಪಾಟ್ಸಲ್ಲಿ, ಮತ್ತೆ ಟೆಂಪಲ್ಸ್ ಆ ಥರ. ನಿಮ್ದು ಬೆಸ್ಟ್ ಸ್ಪಾಟ್ ಮತ್ತೆ ಎಲ್ಲೆಲ್ಲಿ ಕರ್ಕೊಂಡು ಹೋಗಿದ್ದೀರಾ ಸರ್ ಹರ್ಷಿತ್ ಅವ್ರನ್ನ?
ಮೇಡಮ್ ಬೆಸ್ಟ್ ಅಂದರೆ ಮೈಸೂರಿಗೆ ಹೋಗಿದ್ವಿ ಲೈಟ್ಸ್ ನೋಡೋಕ್ಕೆ.
ಹ್ಮ್
ಅವಳು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ಲು.
ಹ್ಮ್.
ಆಮೇಲೆ ನಾನು ಅಷ್ಟು ಫುಡ್ಡಿ ಅಲ್ಲ,
ಓಕೆ, ಅವ್ರು ಜಾಸ್ತಿ ಫುಡ್ಡಿ ಇದ್ರಿ ಇದರಲ್ಲಿ.
ಅಂದರೆ ಫುಡ್ಡಿ ಅಂದರೆ ಸಿಕ್ಕಾಪಟ್ಟೆ ಸೆಲೆಕ್ಟಿವ್. ಅವಳು ತಿನ್ನೋದು ಸ್ವಲ್ಪನೇ, ಆದರೆ ಎಲ್ಲಿ ಬೇಕು ಅಂದರೆ ಅದೇ ಫುಡ್ಡೇ ಬೇಕು.
ಹ್ಮ್. ಹಾ,
ಆಮೇಲೆ ನಂದೇನು ಕೆಲಸ ಅಂದರೆ ಅವಳು ತಿಂದು ಬಿಟ್ಟಿರ್ತಾಳಲ್ಲ, ಅದು ನಾನು ತಿನ್ಬೇಕಾಗಿತ್ತು.
ಅಂದ್ರೆ ಎಲ್ಲಾ ಕಡೆ ಗಂಡ ತಿಂದಿರೋದು ಹೆಂಡತಿ ತಿಂತಾರ ಲಾಸ್ಟಲ್ಲಿ ಅಂತ ಅಂದ್ರೆ, ಹೆಂಡತಿ ತಿಂದಿರೋದನ್ನ ಗಂಡ ತಿನ್ನೋದು ತರ.
ಆಮೇಲೆ ಇದರಲ್ಲಿ ಏನು ರೂಲ್ಸ್ ಇಲ್ಲ, ಅದು ನಮ್ಮ ನಮ್ಮ ಅನುಕೂಲ.
ಓಕೆ. ಹಾ, ಅಂದ್ರೆ ಅವ್ರಿಗೆ ಯಾವ್ದು ಸರ್ ಬೆಸ್ಟ್ ಫುಡ್ ಆಗಿತ್ತು? ಅವ್ರು ತುಂಬಾ ಇಷ್ಟಪಟ್ಟು ತಿಂತಾ ಇದ್ದಿದ್ ಫುಡ್ ಯಾವ್ದು ಅಂತ?
ಅವಳು ದೋಸೆ ತಿಂತಾ ಇದ್ಲು, ಅಂದರೆ ಗೀ ಮಸಾಲಾನೇ ಬೇಕಾಗಿತ್ತು, ರಾಮೇಶ್ವರಂಗೆ ಬೇಕಾಗಿತ್ತು, ಇಲ್ಲ ಅಂದರೆ ಚಾಲುಕ್ಯ ಹೋಟ್ಲಲ್ಲೇ ಬೇಕಿತ್ತು.
ಹಾ. ಹ್ಮ್ ಹ್ಮ್.
ಅವಳು ಸ್ವಲ್ಪ ಸೆಲೆಕ್ಟಿವ್. ಆಮೇಲೆ ಡೆಸರ್ಟ್ಸು ಇದೇ ಥರ ಸ್ವೀಟ್ ಬೇಕಂದ್ರೆ ಅದೇ ಬೇಕು.
ಸೆಲೆಕ್ಟೆಡ್. ಓಕೆ. ಹ್ಮ್.
ಆಮೇಲೆ ನಾವು ತೊಗೊಂಡೋಗಿ ಕೊಟ್ಟಿದ್ದೆಲ್ಲ ತಿನ್ನಲ್ಲ.
ಓಕೆ, ಅವರೇ.
ಆಮೇಲೆ ಅವಳು ಅವರು ಅಣ್ಣನ ಮಕ್ಳಿದ್ದಾರೆ, ಡೈಲಿ ಆ ಮಕ್ಕಳನ್ನ ಕರ್ಕೊಂಡು ಶಾಪಿಂಗ್ ಹೋಗೋದು.
ಹ್ಮ್ ಹ್ಮ್
ಆಮೇಲೆ ಸಾಯಿಬಾಬಾ ನಂಬ್ತಾ ಇದ್ಲು, ಗುರುವಾರ ಆದರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ಲು.
ಹ್ಮ್.
ಅವಳು ಚೆನ್ನಾಗಿತ್ತು.
ಅಂದ್ರೆ ತುಂಬಾ ಮೆಮೊರಿಯಬಲ್ ಸ್ಪಾಟ್ ಅಂತಂದ್ರೆ ಯಾವುದು ಸರ್ ನೀವು ಹೋಗಿರೋ?
ನಾನು ಹೇಳಿದ್ನಲ್ಲ, ಮೈಸೂರು ಲೈಟ್ಸ್ ನೋಡೋಕೆ ಹೋಗಿದ್ವಿ.
ಹಾ, ಫಸ್ಟ್ ಟೈಮ್ ನೀವು ಅವ್ರ ಜೊತೆ ಔಟಿಂಗ್ ಹೋಗಿದ್ದು?
ಅದು ನಾನು ಮರ್ತ್ಬಿಟ್ಟಿದ್ದೀನಿ ಮೇಡಮ್, ಒಂದು ಜಾಸ್ತಿ ಲಾಂಗ್ ಆಯಿತು.
ಓಕೆ.
ಆಮೇಲೆ ಏನಕ್ಕೆ ಲೈಟಿಂಗ್ಸ್ ಅಂದರೆ ಅವಳಿಗೆ ಆಸೆ ಇತ್ತು. ಅವ್ರ ಅಪ್ಪನ ಕೇಳಿದ್ಲಂತೆ ಸುಮಾರು ಸತಿ, ಲೈಟ್ ನೋಡ್ಬೇಕು ಲೈಟ್ ನೋಡಬೇಕು ಅಂತ.
ಹ್ಮ್.
ನಾವು ಹೋಗಿದ್ವಿ, ನಾವು ಎಂಜಾಯ್ ಮಾಡಿದ್ವಿ.
ಅಂದ್ರೆ ಇದೆಲ್ಲ ಗೊತ್ತಿಲ್ದಂಗ್ ಸುತ್ತಾಡ್ತಾ ಇದ್ದಿದ್ದ ನಿಮ್ಮ ಮಾವನವ್ರಿಗೆ?
ಇಲ್ಲ ಅಂದರೆ ಮಾತುಕತೆ ಆಗಿತ್ತು.
ಹಾ.
ಮಾತುಕತೆ ಆದಮೇಲೆ ನಾನು ಮೈಸೂರು ಕರ್ಕೊಂಡು ಹೋಗಿದ್ದು.
ಹ್ಮ್ ಹ್ಮ್.
ನವಂಬರ್ ಅಂದರೆ ಅಕ್ಟೋಬರಲ್ಲಿ ಹೋಗಿದ್ವಿ. ನವಂಬರ್ 15ನೇ ತಾರೀಕು ನಾನು ಎಂಗೇಜ್ಮೆಂಟ್ ಇತ್ತು.
ತುಂಬಾ ಪ್ರೀತಿಯಿಂದ ಹರ್ಷಿತ್ ಅವರು ನಿಮ್ನ ಏನಂತ ಕರಿತಿದ್ರು ಸರ್?
ಅದೇನಕ್ಕೋ ನನ್ನ ಗುಂಡ ಅಂತ ಇದ್ಲು.
ಅಂದ್ರೆ ನೀವು ಆಗ ಗುಂಡ್ ಗುಂಡಕ್ಕಿದ್ರಿ ಅಂತ ಗುಂಡ ಅಂತ.
ಇಲ್ಲ ಮೇಡಮ್, ಒಂದ್ಸತಿ ಗುಂಡೋಡ್ಸ್ಬಿಟ್ಟಿದ್ದೆ, ಅದಕ್ಕೆ ಗುಂಡ ಗುಂಡ ಅಂದ್ಲು.
ಹಾ
ನಾನೇನು ಗುಂಡು ಗುಂಡಕ್ಕೆ ಏನಿರಲಿಲ್ಲ, ಹೆಂಗಿದ್ದೀನಿ ಹಂಗೆ ಇದ್ದೀನಿ.
ಹಾ. ನೀವು ಪ್ರೀತಿಯಿಂದ ಹರ್ಷಿತ್ ಅವ್ರನ್ನ ಏನಂತ ಕರಿತಿದ್ರಿ ಸರ್?
ಹರ್ಷಿ ಅಂತ ಇದ್ದೆ, ಅನಿ ಅಂತ ಇದ್ದೆ.
ಹಾ. ನಿಮ್ ನಂಬರ್ ಅವ್ರ ನಂಬರ್ ಏನೇನಂತ ಸೇವ್ ಮಾಡ್ಕೊಂಡಿದ್ರಿ ಇಬ್ರು?
ನನ್ನ ನಂಬರ್ ನನ್ನ ಫೋನಲ್ಲಿ ಹರ್ಷ ಅಂತ ಐತೆ,
ಇವಾಗೂ ಇರುತ್ತಲ್ಲ, ತೋರಿಸ್ಬೋದಾ ಸರ್ ಅದು?
ಇವಾಗೂ ಅದೇ ಥರ ಇದೆ.
ಆ ಕಡೆ ಅದೇನ್ ಸರ್ ಅದು ಒಂದು ಏನದು ಹಿಂಗ್ ಮುಚ್ಕೊಂಡಿರೋದು ಕೋತಿದು?
ಜಾಸ್ತಿ ಮಾತಾಡಬಾರ್ದು ಅಂತ.
ಅವ್ರು ಜಾಸ್ತಿ ಮಾತಾಡ್ತಾ ಇದ್ರು ಅಂತ ನೀವು
ನಾನು ಫೋನ್ ಮಾಡಿದಾಗೆ ತಿಳ್ಕೊಂಬಿಡ್ಬೇಕು, ಜಾಸ್ತಿ ಮಾತಾಡಬಾರ್ದು, ಕಿರಿಕ್ ಮಾಡ್ತಾರೆ ಅಂತ.
ಅವ್ರು ಕಿರಿಕ್ ಮಾಡ್ತಿದ್ರ, ನೀವು ಕಿರಿಕ್ ಮಾಡ್ತಿದ್ರ ಇಲ್ಲಿ?
ಅಂದ್ರೆ ಕಿರಿಕ್ ಅನ್ನೋದು ಹೆಂಗಾಗುತ್ತೆ ಅಂದ್ರೆ, ಇಬ್ರು ಒಂದೇ ಏನು ಎನರ್ಜಿಯಲ್ಲಿ ಇದೆ, ಕಿರಿಕ್ ಆಗ್ಬಿಡುತ್ತೆ.
ಓಕೆ.
ಅದಕ್ಕೆ ಫಸ್ಟೇ ನನಗೆ ಜ್ಞಾಪಕ ಬರಲಿ ಅಂತ ಸಿಂಬಲ್ ಹಾಕ್ಬಿಟ್ಟಿದ್ದು.
ಅಂದ್ರೆ ಅವರೂ ಆಫೀಸಲ್ಲಿ ವರ್ಕ್ ಮಾಡ್ಕೊಂಡು ಬರೋರು, ಅದ್ರ ಜೊತೆ ಅವ್ರ ಫ್ಯಾಮಿಲಿನ ನೋಡ್ಕೊಳ್ಳೋರು, ನೀವು ಇಲ್ಲಿ ಕ್ಯಾಟ್ರಿಂಗ್ ಬಿಸ್ನೆಸ್ಸಲ್ಲಿದ್ರಿ. ಲವ್ ಲೈಫ್ನ ಹೇಗೆ ಹ್ಯಾಂಡಲ್ ಮಾಡ್ಕೊಂಡು ಹೋಗ್ತಿದ್ರಿ ಎರಡ್ರ ಮಧ್ಯೆ ನೀವಿಬ್ರು?
ಮೇಡಮ್, ಬೆಳಿಗ್ಗೆ 7 ಗಂಟೆಗೆ ನಾನು ಕಂಪ್ನಿಲಿ ಇರ್ತಾ ಇದ್ನ, ಅವಳು ಕ್ಯಾಬಲ್ಲಿ ಹೋಗ್ತಾ ಇದ್ಲು, ನಾನು ಏರ್ಪೋರ್ಟ್ಸ್ ಹಾಕೊಂಡು ಕ್ಯಾಶ್ ಮಾಡ್ತಾ ಇದ್ದೆ,
ಹ್ಮ್. ಅಂದ್ರೆ ಅಲ್ಲೇ ಮಾತಾಡ್ಕೊಂಡು ಅವ್ರು.
ಅಲ್ಲೇ ಮಾತಾಡ್ಕೊಂಡಿರ್ತಾ ಇದ್ದೆ. ಆಮೇಲೆ ನನ್ನ ಹೆಂಡ್ತಿಗೆ ಏನು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ, ನಾವು ತಾಜ್ ಅಲ್ಲೇ ತಿನ್ಬೇಕು, ನಾವು ಕಾಶ್ಮೀರಿಗೆ ಹೋಗ್ಬೇಕಂತ ಏನಿಲ್ಲ.
ಹಾ. ಹ್ಮ್.
ಅವಳಿಗೆ ಇಲ್ಲಿ ಮಾನ್ಯತೆಯಲ್ಲಿ ಒಂದು ಜಾಗ ಇತ್ತು, ಇಬ್ರು ಬಂದರೆ ಒಂದು ಹಾಟ್ ಚಾಕ್ಲೇಟು ಏನೇನೋ ಇರ್ತಾ ಇತ್ತು ಅವಳು, ಒಂದು ಕಾಫಿ, ಫಿಲ್ಟರ್ ಕಾಫಿ ಇದ್ದಿದ್ರೆ ಖುಷಿಯಾಗಿರೋದು.
ಹ್ಮ್. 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 ಅಂದ್ರೆ ನಿಮ್ಮ ಹೋಟೆಲಲ್ಲೇ ಇಬ್ರು ಊಟ ಮಾಡಿ.
ಇಲ್ಲ ಮೇಡಮ್, ಹಂಗೆ ಬಿಸ್ನೆಸ್ ಮಾಡೋ ಜಾಗದಲ್ಲಿ ಪ್ರೀತಿ ಮಾಡೋಕ್ಕಾಗಲ್ಲ, ಎಲ್ಲ ನಮ್ಮನ್ನೇ ನೋಡ್ತಾ ಇರ್ತಾರೆ.
ಅಂದ್ರೆ ನಿಮ್ಮ ಮನೆಯವ್ರಿಗೆಲ್ಲ ಗೊತ್ತಿತ್ತಲ್ಲ, ನೀವು ನಿಮ್ಮ ಫ್ರೆಂಡ್ಸ್ಗೆಲ್ಲ ಇಂಟ್ರಡ್ಯೂಸ್ ಮಾಡಿಸಿದ್ರ ಹರ್ಷಿತ್ ಅವ್ರನ್ನ?
ಮೇಡಮ್, ನನಗೆ ಆಲ್ಮೋಸ್ಟ್ ಒಂದು 2% ಜನಕ್ಕೆ ಗೊತ್ತಿರ್ಬೋದು, ಯಾರನ್ನೋ ಲವ್ ಮಾಡ್ತಾವನೆ, ಯಾರು ಅಂತ ಯಾರಿಗೂ ಗೊತ್ತಿರಲಿಲ್ಲ.
ಹ್ಮ್.
ಅದಷ್ಟು ಸಸ್ಪೆನ್ಸ್ ಆಗಿ ಇದ್ದಿದ್ದಕ್ಕೆ ಅದನ್ನ 14 ವರ್ಷ ಬಂದಿದ್ದು.
ಅಂದ್ರೆ ಪ್ರೈವೇಟ್ ಲೈಫ್ನ ಜಾಸ್ತಿ ಶೋ ಆಫ್ ಮಾಡಿದ್ರೆ ಅದು ಬ್ರೇಕ್ ಡೌನ್ಸ್ ಆಗುತ್ತೆ ಅಂತ ನೀವು ಶೋ ಆಫ್ ಮಾಡ್ಲಿಲ್ವಾ? ಇಲ್ಲಾಂದ್ರೆ ಪ್ರೈವೇಟಾಗೇ ಇರಲಿ ಅಂತ ಇದನ್ನ ಇದು ಮಾಡಿದ್ರ?
ಮೇಡಮ್, ಇವಾಗ ನಾನು ತಿನ್ನೋದು ನನ್ನ ಖುಷಿಗೆ, ನನ್ನ ಹೊಟ್ಟೆಗೆ ಖುಷಿ ಪಡ್ಸೋಕ್ಕೆ. ನಾನು ಯಾಕೆ ಎಲ್ಲರಿಗೂ ತೋರಿಸ್ತೀನಿ?
ಅಂದ್ರೆ ಇವಾಗ ಹುಡುಗಿರ್ಗೆ ಒಂದು ಪೊಸೆಸಿವ್ನೆಸ್ ಇರುತ್ತಲ್ಲ ಸರ್, ನನ್ನ ಹುಡುಗ ಎಲ್ಲಾದ್ರೂ ಇನ್ಸ್ಟಾಗ್ರಾಮ್ನಲ್ಲಿ ಅಲ್ಲಿ ಇಲ್ಲಿ ಹಾಕೊಂಡ್ರೆ ಅವನಿಗೆ ಗರ್ಲ್ ಫ್ರೆಂಡ್ಸ್ ಇದ್ದಾರೆ ಅಂತ ಗೊತ್ತಾಗುತ್ತೆ ಅಂತ ಇರುತ್ತೆ. If in case ಹಾಕೊಂಡಿಲ್ಲ ಅಂತಂದ್ರೆ ನನ್ನ ಹುಡುಗ ಚೆನ್ನಾಗಿದ್ದಾನೆ, ಬೇರೆಯವ್ರು ಯಾರಾದ್ರೂ ಹಾಸ್ಕೊಂಡು ಹೋಗ್ಬಿಡ್ತಾರೆ ಅಂತ ಇರುತ್ತಲ್ಲ ಸರ್.
ಅದು ಹುಡುಗಿ ಮೇಲೆ ಡಿಪೆಂಡ್ ಆಗುತ್ತೆ.
ಅಂದ್ರೆ ಅವ್ರು ನಿಮ್ಮನ್ನ ತುಂಬಾ ಟ್ರಸ್ಟ್ ಮಾಡ್ತಿದ್ರು ಅಂತ ಈ ವಿಷಯದಲ್ಲಿ ಎಷ್ಟು ಟ್ರಸ್ಟ್ ಇತ್ತು ಸರ್ ನಿಮ್ಮಿಬ್ರು ಮಧ್ಯ?
ಮೇಡಮ್, ನಮ್ಮಿಬ್ಬರ ಮಧ್ಯೆ ಯಾವುದು ಎಲ್ಲ ಟ್ರಾನ್ಸ್ಪರೆನ್ಸಿನೇ ಇತ್ತು. ಎಂತ ಯಾರು ಫೋನ್ ಮಾಡಿದ್ರು ನಾನು ಲೌಡ್ ಸ್ಪೀಕರಲ್ಲೇ ಮಾತಾಡ್ತಾ ಇದ್ದೆ.
ಅದನ್ನ ಇವಾಗೂನು ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀರಾ?
ಅಂದರೆ ಅದು ಕೆಲವೊಂದು ಗುಣ ಹುಟ್ಟು ಗುಣ ಸುಟ್ಟರು ಹೋಗಲ್ಲ ಅಂತಾರಲ್ಲ ಹಂಗೆ. ಯಾಕಂದರೆ ನಾವೇನು ಕಳ್ರಲ್ಲ, ಮಚ್ಚಿಕೊಂಡು ಮಾಡೋಕ್ಕೆ, ಸೈಲೆಂಟ್ ಹಾಕೋಕ್ಕೆ ಫೋನು.
ಹ್ಮ್.
ನನ್ನ ಫೋನ್ ಜನರಲ್ ಮಾಡಲ್ಲೇ ಇರುತ್ತೆ, ನಾನೇನು ಸಾಲ ಗೀಲ ಮಾಡಿಲ್ಲ.
ಹ್ಮ್.
ಇಡ್ಲಿ ವಡೆ ಮಾರೋರ್ಗೆ ಏನಿರುತ್ತೆ ಮೇಡಮ್?
ಏನ್ ಸರ್ ಇಡ್ಲಿ ವಡೆ ಇಡ್ಲಿ ವಡೆ ಅಂತ ಇದೀರಾ? ಅಂದ್ರೆ ಇಡ್ಲಿ ವಡೆ ಅಂತ ಅಂದ್ರೆ
ಅಂದರೆ ಇವತ್ತು ಸೊಸೈಟಿಗೆ ಹೆಂಗಾಗಿದೆ ಅಂದರೆ ಪ್ರೈಡ್ ಬೇಕು, ನೇಮು ಫೇಮು.
ಹಾ.
ಅಂದರೆ ಹೋಟ್ಲ್ ಅನ್ಬೇಕು, ರೆಸ್ಟೋರೆಂಟ್ ಅನ್ಬೇಕು, ಅದು ಮಾಡೋದೇನಲ್ಲಿ ಮತ್ತೆ ಇಡ್ಲಿ ವಡೆ.
ಇಡ್ಲಿ ವಡೆ.
ನಾನು ಅದನ್ನೇ ಹೇಳಿದೆ, ಇಡ್ಲಿ ವಡೆ.
ಈ ಇಡ್ಲಿ ವಡೆ ಬಿಸ್ನೆಸ್ನೇ ನಿಮ್ನ ಇಲ್ಲಿವರೆಗೂ ತಗೊಂಡ್ ಬಂದ್ ನಿಲ್ಸಿದೆ.
ಮೇಡಮ್, ನೀವು ಪ್ರಯತ್ನ ಪಡ್ತಾ ಇರ್ರಿ, ಕೆಲಸ ನಿಲ್ಲಿಸ್ಬೇಡಿ, ಮುಂದೆ ಹೋಗ್ತೀರಾ. ನಾನು ಇವಾಗ ಸೋತೆ ಅಂತ, ಕೋವಿಡ್ ಬಂತು ಅಂತ ನಾನು ಕ್ಲೋಸ್ ಮಾಡಿದರೆ ನಾನು ಎಲ್ಲಾದರೂ ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತು ಒಂದು 20,000ಕ್ಕೆ. ನಮ್ಗೇನು ಖುಷಿ ಅಂದರೆ ಒಂದು 40 ಜನಕ್ಕೆ 40 ಕುಟುಂಬನ ಸಾಕ್ತೀವಿ ಅನ್ನೋ ಒಂದು ಹೆಮ್ಮೆ ಇದೆ, ಸಾಕು ನಮಗೆ. ಲಾಭ ಕಡಿಮೆನೇ ಇರ್ಬೋದು, ನೆಮ್ಮದಿ ಇದೆ.
ಹರ್ಷಿತ್ ಅವರು ನಿಮಗೆ ಏನೇನು ಅಡುಗೆ ಮಾಡ್ಕೊಡ್ತಿದ್ರು, ಅದ್ರ ಜೊತೆಗೆ ನಿಮಗೆ ಯಾವ ಅವ್ರು ಮಾಡೋ ಡಿಶ್ ತುಂಬ ಇಷ್ಟ?
ನಮ್ಗೆ ಕಾಫಿ ಮಾಡ್ಕೊಡ್ತಾ ಇದ್ಲು,
ಅದು ಇವಾಗ ಇನ್ನ ಅಂದರೆ ಲೈಕ್ ಆ ಥರ ಟೇಸ್ಟ್ ಎಲ್ಲೂ ಸಿಕ್ಕಿಲ್ಲ ಅನ್ಸುತ್ತೆ ನಿಮಗೆ.
ಆಮೇಲೆ ದೋಸೆ ಹಾಕ್ತಾ ಇದ್ಲು.
ಹಾ,
ಆ ಪರ್ಫೆಕ್ಟ್ ದೋಸೆ ನಾನು ನೋಡೇ ಇಲ್ಲ ಎಲ್ಲೂ.
ಅಂದ್ರೆ ಕೃಷ್ಣ ಗ್ರಾಂಚಲ್ಲೂ ನೀವು ನೋಡಿಲ್ಲ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀರಾ?
ಹೌದು ಹೌದು, ಇಲ್ಲ ನಾನು ಎಲ್ಲೂ ನೋಡೇ ಇಲ್ಲ. ಆಮೇಲೆ ಮದ್ವೆ ಆಗಿ ಕೈಯಲ್ಲಿ ಬಳೆ ಇತ್ತು, ಬಳೆ ಬಿಚ್ಚೋವರೆಗೂ ನಾನು ಸ್ಟವ್ ಮುಂದೆ ಹೋಗಲ್ಲ ಅಂತ ಹೇಳಿದ್ಲು.
ಹ್ಮ್.
ಇಲ್ಲ ಅಂದಿದ್ರೆ ನನಗೆ ಅವಕಾಶ ಇತ್ತೇನೋ, ನನಗೊಂದು ದೋಸೆ ಅಷ್ಟೇ ತಿನ್ನಕ್ಕಾಗಿದ್ದು.
ದೋಸೆ ಒಂದು ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೊಂತ ಇದ್ದೀರಾ ಅಂದ್ರೆ ದೋಸೆನ ಅವ್ರು ಹರ್ಷಿತ್ ಅವ್ರು ಮಾಡಿರ್ತಿದ್ದ
ಮೇಡಮ್ ನೋಡಿ, ನಾನು ಹರ್ಷಿತಾನ ಅಷ್ಟೇ ಮಿಸ್ ಮಾಡ್ಕೊಳ್ಳೋದು.
ದೋಸೆ ಮಿಸ್ ಮಾಡ್ಕೊಳಲ್ಲ.
ದೋಸೆ ಇವಾಗ ಕೇಳಿದ್ರೆ
ಹರ್ಷಿತ್ ಅವ್ರು ಇದ್ದಿದ್ರೆ ದೋಸೆ ಮಾಡಿರೋರಲ್ಲಿ.
ಅವ್ರನ್ನ miss, she comes with the package.
Hmm. ಏನೇನ್ ಹರ್ಷಿತ್ ಅವ್ರು ಏನೇನ್ ಪ್ಯಾಕೇಜ್ ಅಲ್ಲಿ ಇದ್ರು ಸರ್?
Miss ಆದ್ರೆ ಮೇಡಮ್, ನಾನು 2 ಅವರ್ ನಾನು ಒಬ್ಬನೇ ಮಾತಾಡ್ತಾ ಇದ್ರು. ಆಮೇಲೆ ನನಗೆ ಕಾಲ್ಸ್ ಕಂಟಿನ್ಯೂಸ್ ಆಗಿ ಬರ್ತಾನೆ ಇರುತ್ತೆ.
ಹ್ಮ್.
ಅರ್ಧ ಅರ್ಧ ಅವರ್ ಹೋಲ್ಡಲ್ಲಿ ಇರೋದೆಲ್ಲ ಐತೆ.
ಅವ್ರು ಅಷ್ಟು ಪೇಷನ್ಸ್ ಅಲ್ಲಿ ವೇಟ್ ಮಾಡ್ತಿದ್ರು.
ಪೇಷನ್ಸ್ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ಲು.
ಓಕೆ.
ಮೇಯ್ನ್ ಅವಳು ಅದಕ್ಕೆಲ್ಲ ಇವತ್ತಿನ ಜನ್ರೇಷನ್ಗೆ ಇದೆಲ್ಲ ಕಷ್ಟ.
ಪೇಷನ್ಸ್
ಒಂದ್ ನಿಮಿಷ ಹೋಲ್ಡ್ ಹಾಕಿದ ತಕ್ಷಣ ಕಟ್ ಮಾಡ್ಬಿಟ್ಟು ನನ್ನೇ ಹೆಂಗ್ ಹೋಲ್ಡ್ಗೆ ಹಾಕ್ತೆ ಅಂತ ಕೇಳ್ತಾರೆ. ಕಾಲ್ ಬಂದ್ರೆ ಹೋಲ್ಡ್ಗೆ ಹಾಕ್ತೆ, ಇನ್ನೇನ್ ಮಾಡೋಕ್ಕಾಗುತ್ತೆ
ಅಂದ್ರೆ ನೀವು ಎರಡು ಫೋನ್ ಇಟ್ಕೊಂಡು ಏನಾದ್ರು ಮೇಂಟೈನ್ ಮಾಡ್ತಾರೆ, ಇಲ್ಲ ಒಂದೇ ಫೋನಲ್ಲಿ ಹೋಲ್ಡ್ ಆಗ್ತಿದ್ದಲ್ಲ ಸರ್?
ಮೇಡಮ್? ಒಂದೇ ಫೋನಲ್ಲಿ ಇದ್ರು ನನ್ನ ಬಿಸ್ನೆಸ್ ನಂಬರ್ ಬೇರೆ, ಪರ್ಸನಲ್ ನಂಬರ್ ಬೇರೆ.
ಓಕೆ.
ಪರ್ಸನಲ್ ನಂಬರಲ್ಲಿ ಕಾಲ್ಸ್ ಬರ್ತಾನೆ ಇರುತ್ತೆ, ಒಂದೊಂದ್ಸರಿ ಬಿಸ್ನೆಸ್ ನಂಬರ್ಗೂ ಬರುತ್ತೆ. ಇಲ್ಲಿ ಅದನ್ನ ಅವಳ ಹತ್ರ ಮಾತಾಡ್ಕೊಂಡು ಇಲ್ಲಿ ಇನ್ನೊಂದು ಫೋನಲ್ಲಿ ಮಾತಾಡ್ಬೇಕಾಗಿತ್ತು.
ಅಷ್ಟು ನಿಮ್ ಟೈಮ್ ಕೊಡ್ತಿದ್ರಿ ಬಿಸ್ನೆಸ್ ಲೈಫಲ್ಲೂ ತುಂಬಾ ಟೈಮ್ ಕೊಟ್ಟು ಹರ್ಷಿತ್ ಅವ್ರನ್ನ ಇಷ್ಟವರೆಗೂ ಕಾಪಾಡ್ಕೊಂಡ್ರಿ.
ಅಂದ್ರೆ ಟೈಮ್ ಕೊಟ್ಟಿದ್ದಂದ್ರೆ ಕಾಲ್ ಮಾಡೋಕ್ಕೂ ಟೈಮ್ ಇಲ್ಲ ಅಂದ್ರೆ ಅದು ಎಷ್ಟೇ ಬ್ಯುಸಿ ಇದ್ರೂ ನಮಗೆ ಬೇಕು ಅಂದ್ರೆ ನಾವು ಮಾಡಲೇಬೇಕು.
ಹ್ಮ್.
ಆಮೇಲೆ ನಂದೊಂದು ಆಚರಣೆ ಇದೆ, ಪ್ರತಿ ಮಂಗಳವಾರ ಏನೇ ಆದ್ರೂ ನಾನು ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀನಿ. ರಾತ್ರಿ 8:30 ಪೂಜೆಗೆ ಹೋಗೋದು, ಪೂಜೆ ಆದಮೇಲೆ ಪ್ರಸಾದ ಹಂಚ್ಬಿಟ್ಟು ಬರೋದು. ನನ್ನ ಹೆಂಡತಿ ಇದ್ದಾಗ್ಲೂ
ಅಂದ್ರೆ ಇದು ಯಾವಾಗಿಂದ ಸ್ಟಾರ್ಟ್ ಆಯ್ತು ಸರ್? ಅಂದ್ರೆ ಘಾಟಿ ಸುಬ್ರಹ್ಮಣ್ಯ
ಮೇಡಮ್ ಒಂದು ಹೋಟ್ಲು ಸ್ಟಾರ್ಟ್ ಮಾಡಿದ್ಮೇಲೆ 2022, 21 ಇಂದ ಹೋಗ್ತಾ ಇದ್ದೀನಿ. ಪ್ರತಿ ಮಂಗಳವಾರ ಹೋಗ್ತೀನಿ.
ಹರ್ಷಿತ್ ಅವರು ಬಂದಿದ್ದಾರಾ ಸರ್ ನಿಮ್ ಜೊತೆ?
ನೋಡಿ, ಯಾರ್ಯಾರನ್ನೂ ಕರ್ಕೊಂಡು ಹೋಗಿದ್ದೀನಿ, ಅವಳು ಇವತ್ತವರೆಗೂ ಕರ್ಕೊಂಡೇ ಹೋಗಿಲ್ಲ.
ಅಲ್ಲ, ನಿಮ್ಗೆ ಯಾಕೆ ಆ ಪ್ಲೇಸ್ಗೆ ತುಂಬಾ ನಂಬ್ತೀರಾ? ಅದ್ರ ಜೊತೆಗೆ ಯಾಕೆ ಇನ್ನ ಅಂದ್ರೆ ಕರ್ಕೊಂಡೋಗೋ ಟೈಮ್ ಬರ್ಲಿಲ್ವಾ, ಇಲ್ಲ ನೀವೇ ಕರ್ಕೊಂಡೋಗ್ಲಿಲ್ವಾ, ಏನಿತ್ತು ಸರ್ ಆ ಥರ?
ಅದು ಭಗವಂತನ ಇಚ್ಛೆ ಮೇಡಮ್. ಇವತ್ತು ನಾನು ಇಲ್ಲಿ ನಿಮ್ಮನ್ನ ಬನ್ನಿ ಅಂತ ಕರೆದ್ನ ಅಂದ್ರೆ ಅದು ಸಮಯ ಸಂದರ್ಭ ಬಂದಾಗ ಸಿಗ್ತಾರಷ್ಟೇ.
ಹ್ಮ್.
ಅಂದ್ರೆ ಅವಳು ಹೋಗಿದ್ಲು ದೇವಸ್ಥಾನಕ್ಕೆ, ಆದ್ರೆ ನಾನು ಹೋಗಿರ್ಲಿಲ್ಲ ಅವಳ ಜೊತೆಲಿ.
ಹಾ.
ಆಮೇಲೆ ರಾತ್ರಿ ನಾನು ಹೋಗೋದಲ್ಲ, ಆ ಟೈಮಲ್ಲಿ ಚೆನ್ನಾಗಿರಲ್ಲ ಅಂತ ನಾನು ಕರ್ಕೊಂಡು ಹೋಗಲ್ಲ.
ಹ್ಮ್.
ಮದುವೆ ಆದ್ಮೇಲೆ ಹೋಗ್ತಾ ಇದ್ದೆ, ಆದ್ರೆ ಕಾಲಾವಕಾಶ ತುಂಬಾ ಕಡಿಮೆ ಕೊಟ್ಬಿಟ್ಟ ದೇವರು.
ಹ್ಮ್.
ಇಲ್ಲ ಭಗವಂತನಿಗಿತ್ತ ನಾನು ನನ್ನ ಸನ್ನಿಧಿಗೆ ಬಂದ್ಮೇಲೆ ಹಿಂಗೆ ಆಗ್ಬಾರ್ದು ಅಂತ ಅದಕ್ಕೆ ಕರ್ಸಿಲ್ಲ ನಾನು.
ಅಂದ್ರೆ ನೀವೇ ಪ್ಲಾನ್ ಮಾಡಿದ್ರಾ ಇಲ್ಲ ಅವ್ರ ಫ್ರೆಂಡ್ಸ್ ಪ್ಲಾನ್ ಮಾಡಿದ್ರಾ ಸರ್ ಇದನ್ನ ಗೋವಾ ಪ್ಲಾನ್?
ಮೇಡಮ್, ಈ ಪ್ಲ್ಯಾನಲ್ಲಿ ನಾನು ಪಾತ್ರಧಾರಿ ಅಷ್ಟೇ. ನನಗೆ ಗೋವಾಗೆ ಹೋಗೋಕ್ಕೆ ನನಗೆ ಇಂಟ್ರೆಸ್ಟ್ ಇರಲಿಲ್ಲ.
ಅಂದ್ರೆ ನೀವು ಗೋವಾಯಿಂದ ರಿಟರ್ನ್ ಬರೋವಾಗಿಲ್ಲ, ಇದು ಗೋವಾಗೆ ಹೋಗುವಾಗ ಆಗಿರೋದು.
ಗೋವಾಗೆ ಹೋಗೋ ಬೆಳಗ್ಗೆ 4:30ಗೆ ಮನೆ ಬಿಟ್ಟಿರೋದು, 7:30ಗೆ ಈ ಇನ್ಸಿಡೆಂಟ್ ಆಗಿರೋದು.
ಹರ್ಷಿತ್ ಅವ್ರು ನಿಮ್ಮ ಕಾರಲ್ಲಿ ಇರಲಿಲ್ವಾ ಸರ್ ಆ ಟೈಮಲ್ಲಿ?
ಮೇಡಮ್, 2 ಕಾರ್ ಇತ್ತು, ಮಕ್ಳಿದಾರೆ, ನಾನು ಅಲ್ಲಿರ್ತೀನಿ, ನೀನು ಈ ಕಾರಲ್ಲಿ ಬಾ, ದಾವಣಗೆರೆಯಲ್ಲಿ ನಾಷ್ಟಕ್ಕೆ ನಿಲ್ಲಿಸ್ತೀರಲ್ಲ, ಶಿಫ್ಟ್ ಆಗೋಣ ಅಂತ. ಅಂದರೆ ನಾನು ದಾವಣಗೆರೆ ರೀಚ್ ಆದೆ, ಅವ್ರು ರೀಚ್ ಆಗಿಲ್ಲ.
ಮನಸ್ಸಿಗೆ ಬಂತು ಬಿಟ್ಟು ಹೋಗೋಕೆ.
ಇವಾಗ ನಾನು ಯಾರಿಗೂ ಹೇಳಕ್ಕಾಗದೇ ಇರೋ ಅಂತ, ನುಂಗಕ್ಕಾಗದೇ ಇರೋ ತುತ್ತಿದು. ಈ ಇಂಟರ್ವ್ಯೂ ಏನಕ್ಕೆ ಕೊಡ್ತಾ ಇದ್ದೀನಿ ಅಂದ್ರೆ, ಸೋಷಿಯಲ್ ರೆಸ್ಪಾನ್ಸಿಬಲ್ ಆಗಿರಿ. ನೀವು ಸಾಯಿರ್ಬೇಕಂದ್ರೆ ಬೇರೆ ಅಮಾಯಕರನ್ನ ಸಾಯಿಸ್ಬೇಡಿ, ಯಾಕಂದ್ರೆ ಜೀವ ಕೊಡೋ ಶಕ್ತಿ ಯಾರಿಗೂ ಇಲ್ಲ.
ಸರ್, ನೀವು BCom ಮಾಡಿಕೊಂಡು ಕ್ಯಾಟ್ರಿಂಗ್ ಬಿಸ್ನೆಸ್ನ ಏನಕ್ಕೆ ಮಾಡಬೇಕು ಅಂತ ಈ ಫೀಲ್ಡ್ನ ಯಾಕೆ ಚೂಸ್ ಮಾಡ್ಕೊಂಡು ಬಂದ್ರಿ?
4 ಜನಕ್ಕೆ ಊಟ ಕೊಡ್ಬೋದು ಅನ್ನೋ ಒಂದು ಮನ್ಸಾಕ್ಷಿಗೆ ಸಮಾಧಾನ ಇರುತ್ತೆ ಅನ್ನೋ ವಿಚಾರಕ್ಕೆ ನಾನು ಈ ಇಂಡಸ್ಟ್ರಿಗೆ ಬಂದೆ.
ಈ ಸೀಮೆಗೆ ಶಿವ ನೀಡಿದ ವರವೋ.
ಮಾನ್ಯತಾ ಟೆಕ್ ಪಾರ್ಕಲ್ಲಿ ANZ ಅಂತ ಕಂಪ್ನಿ ಇದೆ, ಕಾಮನ್ವೆಲ್ತ್ ಬ್ಯಾಂಕಿಂಗ್ ಅಂತ ಇದೆ, IBS hotels ಊಟ ಕೊಡ್ತೀವಿ, Vivo Toyota ಕೊಡ್ತೀವಿ, ಲಾಂಡ್ರಿ ಮೇಟ್ ಅಂತ ಕೊಡ್ತೀವಿ.
ಓಕೆ. ಹ್ಞೂ ಹ್ಞೂ.
ಯಾರೇನೇ ಅನ್ಬೋದು, ನನ್ನ ಹೆಂಡತಿ ಆಶೀರ್ವಾದ ನನ್ನ ಮೇಲಿದೆ.